ಆತ್ಮೀಯ ಕಿಸಾನ್ವಾಣಿ ಕೃಷಿ ರಂಗ ಕಾರ್ಯಕ್ರಮ ಕೇಳುಗರೆ, ಇವತ್ತು ನನ್ನ ಜೊತೆ ಕಾರಿಗನೂರು ಗ್ರಾಮ, ದಾವಣಗೆರೆ ಜಿಲ್ಲೆ, ಚನ್ನಗಿರಿ ತಾಲೂಕು, ಇಲ್ಲಿನ ಒಬ್ಬ ಪ್ರಗತಿಶೀಲ ರೈತರಿದ್ದಾರೆ, ಶ್ರೀಯುತ ಟಿ ವಿ ರುದ್ರೇಶ್ ಅಂತಂತ ಹೇಳ್ಬಿಟ್ಟು. ಇವತ್ತು ಏನಂತಂತಂದರೆ ಇವರು ಯಾಂತ್ರೀಕೃತದ ಒಂದು ಕ್ರಮದಿಂದ ಭತ್ತದ ನಾಟಿ ಮಾಡ್ತಾ ಇದ್ದಾರೆ. ಅದು ಪ್ರಮುಖವಾಗಿ ಸಾವಯವ ಒಂದು ಭತ್ತನೇ ಇವರು ಸುಮಾರು ವರ್ಷಗಳಿಂದ ಕೃಷಿ ಮಾಡ್ಕೊಂಡು ಬಂದಿದ್ದಾರೆ. ಜೊತೆಗೆ ತಮ್ಮದೇ ಆದಂತಹ ಒಂದು ಬ್ರ್ಯಾಂಡ್ನ ತಯಾರಿ ಮಾಡ್ಕೊಂಡ್ಬಿಟ್ಟು ಬ್ರ್ಯಾಂಡ್ನ ಉತ್ಪಾದನೆ ಮಾಡಿ ಅವರು ಮಾರಾಟದ ವ್ಯವಸ್ಥೆ ಕೂಡ ತಮ್ಮದೇ ರೀತಿಯಲ್ಲಿ ಅವರು ನಿರ್ವಹಣೆ ಮಾಡ್ತಾ ಇದ್ದಾರೆ. ಈಗ ಈ ಕುರಿತು ಇವರಿಂದ ಮಾಹಿತಿ ಪಡೆದುಕೊಳ್ಳೋಣ. ಪ್ರಥಮವಾಗಿ ಭದ್ರಾವತಿ ಆಕಾಶವಾಣಿ FM ಕೇಂದ್ರದಿಂದ ತಮಗೆ ಸ್ವಾಗತ ಕೋರುತ್ತಾ ನಮಸ್ಕಾರ ರುದ್ರೇಶ್ ಅವರೇ.
ನಮಸ್ಕಾರ ಸರ್.
ಹೇಳಿ ನಿಮ್ಮ ಒಂದು ಕಿರುಪರಿಚಯ. ಸಾವಯವದ ಒಂದು ಕೃಷಿ, ಅದು ಭತ್ತದಲ್ಲಿನೇ ನೀವು ಮುಂದುವರಿಸಿದ್ದೀರಾ, ಇದರ ಒಂದು ಏನು ಅಂತಂತ ಹೇಳಿ.
ನಮಸ್ಕಾರ ಸರ್, ನನ್ನ ಹೆಸರು ರುದ್ರೇಶ್ ಅಂತ, ಕಾರಿಗನೂರು, ಚನ್ನಗಿರಿ ತಾಲೂಕು, ದಾವಣಗೆರೆ ಜಿಲ್ಲೆ ನಮ್ಮದು. ನಾವು ಸುಮಾರು 11 ವರ್ಷದಿಂದ ಸಾವಯವ ಕೃಷಿ ಮಾಡ್ತಾಯಿದ್ದೇವೆ. ಸಾವಯವ ಕೃಷಿ ಅಂದರೆ ನಾವು ತೋಟ, ಭತ್ತ ಎಲ್ಲ. ತೋಟ ಮಾಡೋದು ಈಜಿ ಸರ್, ಆದರೆ ಭತ್ತ ಮಾಡೋದು ಕಷ್ಟ.
ಹೌದು.
ಅದರಲ್ಲಿ ನಾವು 11 ವರ್ಷದಿಂದ ಭತ್ತನೇ ಮಾಡ್ತಾಯಿದ್ದೇವೆ. ಭತ್ತ ಸಾವಯವ ಸ್ಟಾರ್ಟಿಂಗಿಂದ ಸ್ವಲ್ಪ ಕಷ್ಟ ಆಯಿತು ಭತ್ತ. ಅದನ್ನು ನಾಟಿ ಮುಖಾಂತರ ಮಾಡ್ತಾಯಿದ್ವಿ. ಸ್ವಲ್ಪ ಇಳುವರಿ ಕಡಿಮೆ ಇತ್ತು. ಬೆಳೀತಾ ಬೆಳೀತಾ ಇಳುವರಿ ಸ್ವಲ್ಪ ಜಾಸ್ತಿ ಆಗ್ತಾ ಬಂತು. ಆಮೇಲೆ ಈಗ 3 ಬೆಳೆಯುತ್ತಾ ಯಾಂತ್ರೀಕೃತ ನಾಟಿ ಮಾಡ್ತಾಯಿದ್ದೇವೆ ಸರ್. ಯಾಂತ್ರೀಕೃತ ಅಂದರೆ ಸಸಿ ಮಡಿ ಮಾಡೋದ್ರಿಂದ ಹಿಡಿದು ಕೊಯ್ಯೋವರೆಗೂ ನಾನು ಹೇಳ್ತೇನೆ ಸರ್. ಫಸ್ಟ್ ಸಾವಯವ ಭತ್ತ ಮಾಡೋಕ್ಕಾರ ನಾವು ಸಸಿ ಮಡಿ ಮಾಡ್ಕೋಬೇಕು ಸರ್. ಸಸಿ ಮಡಿ ಮಾಡ್ಕೋಬೇಕಂದ್ರೆ ನಾವು ಟ್ರೈ ತರಬೇಕು. ಫಸ್ಟಿನ ಬೆಳೆ ಯೂಸ್ ಅಂತ ಟ್ರೈ ತಂದ್ವಿ, 4 ರೂಪಾಯಿ ಒಂದೊಂದು ಸಿಕ್ಕು.
ನೀವು ಅಂದರೆ ಈಗ ತಾವು ಈ ಏರು ಮಡಿ ಸಸಿಗಳು ಇದು ಮಾಡ್ತಾರಲ್ಲ, ಏರು ಮಡಿಗಳು ಮಾಡಿ ಇಲ್ಲ ತೋಟದಲ್ಲಿ ಅಥವಾ ಗದ್ದೆಯಲ್ಲೇ ಒಂದು ಮಡಿಗಳು ಮಾಡಿ ಸಸಿ ಮಾಡೋದಿಲ್ಲ, ನೀವು ಟ್ರೇ ಮುಖಾಂತರ ಮಾಡ್ತಾ ಇದ್ದೀರಾ.
ಇಲ್ಲ ಇಲ್ಲ, ಟ್ರೈ ಮುಖಾಂತರ.
ಇದು ಒಂದು ವಿಶೇಷ ಅಂತ ಹೇಳ್ಬೋದು ಅಲ್ವಾ?
ಹೌದು.
ಇದ್ರ ಬಗ್ಗೆ ಹೇಳಿ ಸ್ವಲ್ಪ.
ಟ್ರೈ ಬಗ್ಗೆ ಅಂದರೆ, ಟ್ರೈ ಅಂದರೆ ಎರಡು ನಮೂನೆ ಮಾಡ್ಬೋದು ಸರ್. ಒಂದು ರೊಳ್ಳಿ ಹೊಡ್ಕೊಂಡು ಸಸಿ ಮಡಿ ಮಾಡ್ತಾರಲ್ಲ, ಹಂಗೆ ಮಾಡಿ ರಾಡಿನ ಹಾಕ್ಬೇಕು. ಅಂದರೆ ಕಲ್ಲು ಇರೋಂಗಿಲ್ಲ ಸರ್, ಕಲ್ಲು ಇರೋಂಗಿಲ್ಲ. ಕಲ್ಲು ಇಲ್ದಂಗೆ ಬರೀ ತಿಳಿಯಾದ ಮಣ್ಣಿನ ಜೊತೆ ಮಾಡಬೇಕು. ಒಂದು ಥರ ಮಾಡ್ಬೋದು. ಇನ್ನೊಂದು ಥರ ಈ ಒಣ ಮಣ್ಣಲ್ಲಿ ಸಾಣಿಸ್ಕೊಂಡು ಒಂದು ಟ್ರೈಗೆ ಒಂದು 3/4 kg ಮಣ್ಣು ಹಾಕಿ, ಅದ್ರ ಮೇಲೆ ಭತ್ತ ಹಾಕಿ, ಅದ್ರ ಮೇಲೆ ಮೆಲ್ಲಕ್ಕೆ ಒಂದೊಂದು 1/4 kg ಅಷ್ಟು ಮಣ್ಣು ಹಾಕಿ ತೆಳ್ಳಗೆ ಅದನ್ನು ಅದು ಒಂದು ಮಾಡ್ಬೋದು ಸರ್. ಅದು ಒಂದು, ಇದು ಒಂದು, ಎರಡು ಟೈಪ್ ಮಾಡ್ಬೋದು.
ಎರಡು ಟೈಪ್ ಮಾಡ್ಬೋದು.
ಎರಡು ಟೈಪ್ ಮಾಡ್ಬೋದು. ನಾವು ಮಾಡಿರೋದು ಈ ರಾಡಿ ಒಳಗೆ ಮಾಡಿರೋದು. ಸಸಿ ಮಡಿ ಮಾಡ್ಕೊಂಡು ಒಳ್ಳೆ ಈ ಬೀಜ ಉಕ್ತಲ್ಲ ಆ ಟೈಪ್ ಮಾಡ್ಕೊಂಡು ಟ್ರೈಗೆ ರಾಡಿ ತುಂಬಿ ಅದ್ರ ಮೇಲೆ ಮಿಷಿನಲ್ಲಿ ನಾಟಿ ಹಿಂಗೆ ಎಳೆದು ಮಾಡಿದ್ದೇವೆ ಸರ್. ಅಂದರೆ ಅದು ಇದು ಈಜಿ ಅನ್ನಿಸ್ತದೆ ನಮಗೆ.
ಅದು ಸ್ವಲ್ಪ ಕಷ್ಟ ಅನ್ನಿಸ್ತು ನಮಗೆ. ಅದು ಒಣದ್ರ ಮಾಡೋದು ಸಾಣಿಸೋದು ಅದು ಇದು ಕಷ್ಟ, ಇದು ಈಜಿ ಆಗುತ್ತೆ, ಇದ್ರ ಮುಖಾಂತರ ಮಾಡಿಸ್ಬೋದು ಅಂತ ಮಾಡಿಸಿದ್ವಿ ಸರ್. ಹಾಂ.
ಜೊತೆಗೆ ಈಗ ಇದು ತಮಗೆ ಇದರ ಕುರಿತು ತರಬೇತಿ ತಗೊಂಡಿದ್ರು ಅಥವಾ ತಮ್ಮದೇ ಒಂದು ಶೈಲಿಯಲ್ಲಿ ಇದು ಮಾಡ್ತಾ ಇದ್ದೀರಾ?
ಇದು ಧರ್ಮಸ್ಥಳ ಸಂಘದವರು ಮಾಡಿಸಿದ್ರು ಸರ್. ಧರ್ಮಸ್ಥಳ ಸಂಘದವರು ನಮ್ಮ ಹತ್ರ ಬಂದು ನೀವು ನಾಟಿ ಮಿಷಿನ್ ನಾಟಿ ಮಾಡ್ತೀರಾ ನೀವು ಅಂತ ಕೇಳಿದರು. ಹಾಗಾಗಿ ಅವ್ರದ್ದೊಂದು ಸ್ವಲ್ಪ ಸಲಹೆನೂ ಕೊಟ್ಟರು ನಮಗೆ, ಸಲಹೆ ಕೊಟ್ಟರು ಹಿಂಗೆ ಹಿಂಗೆ ಮಾಡ್ಬೇಕು ಅಂತ. ಅವ್ರು ಬಂದು ಅವರು ಹಿಂದೆ ಮಾಡಿಸಿದಾರಲ್ಲ ಆ ರೀತಿ ನಮ್ಗೆ ಹೇಳ್ಕೊಟ್ರು. ಒಂದು ಬೆಳೆ, ಎರಡನೇ ಬೆಳೆಯಿಂದ ನಾವೇ ಮಾಡೋಕ್ಕೆ ಶುರು ಮಾಡಿದ್ವಿ. ಅಂದರೆ ಅವರು ನಾಟಿ ಬೀಜ ಚೆಲ್ಲದಂಗೆ ಅದನ್ನು ಮತ್ತು ಅದನ್ನು ನಿರ್ವಹಣೆ ಮಾಡೋದಂಗೆ ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಟ್ಟರು. ಅದೇ ರೀತಿ ಮೂರನೇ ಬೆಳೆ ಮಾಡಿದ್ದೇವೆ. ಫಸ್ಟ್ ಬೆಳೆ ನಮಗೆ ಅಷ್ಟು ಗೊತ್ತಿರಲಿಲ್ಲ, ಎರಡನೇ ಬೆಳೆ ನಮಗೆ ಗೊತ್ತಾಯ್ತು. ಮೂರನೇ ಬೆಳೆ ನಾವೇ ಇನ್ನೊಬ್ರಿಗೆ ಹೇಳ್ಕೊಡೋ ಲೆವೆಲಿಗೆ ಆಯ್ತು ಅದು. ಅಂದ್ರೆ ಬೀಜ ಚೆಲ್ಕೊಂಡು 20 ದಿವಸ ಆಗ್ಬೇಕು ಸರ್. ಸಸಿ ಸ್ವಲ್ಪ ಒಂದು 3 ಇಂಚು 3.5 ಇಂಚು ಆದಮೇಲೆ ಮಿಷಿನಿಗೆ ನಾಟಿ ಮಾಡೋಕೆ ಅಂದ್ರೆ ಕಿತ್ತು ನೋಡ್ಬೇಕು ಸರ್. ಈ ಟ್ರೈಯಿಂದ ಕಿತ್ತರೆ ಸುಳಿ ಸುತ್ತಕ್ಕೆ ಬರ್ಬೇಕು ಅದು, ಆ ಲೆವೆಲಿಗೆ ಆಗುತ್ತೆ. ಆವಾಗ ಅದನ್ನು ಸುತ್ತಿ ನಾವು ಮಿಷಿನ್ ಇಟ್ಕೊಳಕ್ಕೆ ಬರ್ತದೆ ನೋಡ್ಕೊಂಡು ಆವಾಗ ಅದನ್ನು ಎತ್ತಿ ನಾವು ಮಿಷಿನಿಗೆ ಸುತ್ತಕ್ಕೆ ಬಂತು ಅಂದರೆ ನಾಟಿ ಮಾಡೋಕೆ ರೆಡಿ ಆಗೈತೆ ಅಂತ. ನಾಟಿ ಮಾಡೋಕ್ಕೆ ಹೊಲ ರೆಡಿ ಮಾಡ್ಕೊಂಡು ಬೇಸೆ ಎಲ್ಲ ರೊಳ್ಳಿ ಕೊಳ್ಳೆ ಗಿಳ್ಳೆ ಎಲ್ಲ ಹೊಡೆದು ಮತ್ತು 3 ದಿವಸ 2 ದಿವಸ ಅಥವಾ 3 ದಿವಸ ನಾವು ಹಂಗೆ ಬಿಡ್ಬೇಕು ಸರ್. ರಾಡಿ ನಾಟಿ ಹಚ್ಚಕಾರ ರಾಡಿ ಮಗ್ಲಾಗ ಅವತ್ತಂದರೆ ಮುಚ್ಕೊಂತದ ಒಂದು ಲೈನು, ಸ್ವಲ್ಪ ಬಿಕ್ಕಂದರೆ ಮುಚ್ಕೊಳಲ್ಲ, ನೀಟಾಗಿ ನಾಟಿ ಆಗುತ್ತೆ ಸರ್. ಅದಕ್ಕೋಸ್ಕರ 3 ದಿವಸ ಬಿಕ್ಕಣಕ್ಕೆ ಬಿಟ್ಟು 3 ದಿವಸದ ನಂತರ ನಾವು ಮತ್ತೆ ತೆಳ್ಳ ನೀರು ಬಿಟ್ಕೊಂಡು ಮಿಷಿನ್ ನಾಟಿ ಹಚ್ಕೊಂತ ಹೋಗ್ಬೇಕು. ಅದೇ ರೀತಿ ನಾಟಿ ಹಚ್ಚಿ ಒಂದು 20 ದಿವಸ ನಮ್ದಂದ್ರೆ ನಾವು ಕಳೆ ಔಷಧಿ ಹಾಕಲ್ಲ, ನಾವು ಸ್ವಲ್ಪ ನೀರು ಮೇಂಟೈನ್ ಮಾಡ್ಕೊತೀವಿ. ಕಳೆ ಔಷಧಿ ಹಾಕೋರು ಮಾಡ್ಕೋಬೋದು, ನ್ಯಾಚುರಲ್ ನಮ್ಮಂಗೆ ಸಾವಯವ ಮಾಡೋರು ಮಾಡ್ಬೋದು, ಮಾಮೂಲಿ ಪದ್ಧತಿ ಮಾಡೋರು ಮಾಡ್ಬೋದು. ಮಾಮೂಲಿ ಪದ್ಧತಿ ಮಾಡೋರಿಗೂ ಇಳುವರಿ ಹೆಚ್ಚಿಗೆ ಆಗುತ್ತೆ, ನಮಗೂ ಸ್ವಲ್ಪ ಇಳುವರಿ ಹೆಚ್ಚಿಗೆ ಆಗಿದೆ. ಅಂದರೆ ಇದು ಲೈನ್ ಮಾಡುತ್ತಲ್ಲ, ಲೈನ ನಾವು ಕೋನ ಬಿಟ್ರೆ ಹೊಡಿಬೋದು, ಕಳೆನ ನಿಯಂತ್ರಣ ತಗೊಳಕ್ಕೆ ಕೋನ ಬಿಟ್ರೆ ಹೊಡಿಬೋದು. ನಾವು ಕೋನ ಬಿಟ್ರು ಯೂಸ್ ಮಾಡ್ತಾಯಿದ್ದೀವಿ. ಕೋನ ಬಿಟ್ರು ಯೂಸ್ ಮಾಡಿದರೆ ಒಳ್ಳೆಯದು. ಈ ಚಂಟೆ ಹೊಡೆಯುತ್ತೆ ಭತ್ತ, ಆಮೇಲೆ ಈ ಆದಷ್ಟು ಹುಲ್ಲು ಭಾರ ಅವಾರ್ಡ್ ಕಡಿಮೆ ಆಗುತ್ತೆ. ಒಂದು ಸ್ವಲ್ಪ ಉಳಿದಿರ್ತದೆ, ಅದನ್ನ ಕೈಯಿಂದ ತೆಗಿಬೋದು. ಕೋನ ಬಿಟ್ರು ಹೊಡೆಯೋದಂದ್ರೆ ಎರಡು ಉಪಯೋಗ ಸರ್, ಕಳೆನೂ ಕಡಿಮೆ ಆಗುತ್ತೆ, ಇನ್ನೊಂದು ಭತ್ತ ಚಂಟೆ ಬರುತ್ತೆ, ಹಾಗಾಗಿ ಇಳುವರಿನೂ ಜಾಸ್ತಿ ಆಗುತ್ತೆ. ಅದರಿಂದ ಅದು ಮಾಡ್ಬೋದು ಸರ್. ಆಮೇಲೆ ಗಾಳಿ ಆಡುತ್ತೆ ಸರ್, ಗಾಳಿ ಆಡೋದ್ರಿಂದ ರೋಗ ಭಾಳ ಕಡಿಮೆ ಆಗುತ್ತೆ, ಬಾಧೆ ಭಾಳ ಭಾಳ ಕಡಿಮೆ ಆಗುತ್ತೆ ಸರ್.
ರೋಗ ಕೀಟದ ಒಂದು
ಅದು ಒಂದು.
ಇದು ಈಗ ಇದರಲ್ಲಿ ವಿಶೇಷವಾಗಿ ಈ ಒಂದು ನಾಟಿ ಪದ್ಧತಿ ಇದೇನು ಟ್ರೇ ಪದ್ಧತಿಯನ್ನು ನೀವು ಅಳವಡಿಸ್ಕೊಂಡಿದ್ದೀರಿ ಸಸಿಗಳ ಒಂದು ಅಂದ್ರೆ ನಾವು ನರ್ಸರಿ ಸಸಿಗಳು ಅಂತ ಏನು ಹೇಳ್ತೀವಿ, ಇದಕ್ಕೆ ವಿಶೇಷವಾದ ಏನು ಯಂತ್ರ ಇದೆಯಾ ನಾಟಿಗೆ ಅಥವಾ ಮಾಮೂಲಿ ಇರ್ತಕ್ಕಂಥ ಯಂತ್ರದಿಂದನೇ ನಾಟಿ ಮಾಡ್ತೀರಾ
ಸರ್? ಇದು ನಾವು ಬೀಜ ಇದು ಮಾಡ್ತಾವಲ್ಲ, ಅದಕ್ಕೊಂದು ಬೀಜ ಹಾಕೋ ಮಿಷಿನ್ ಬರುತ್ತೆ ಸರ್, ಹಿಂಗೆ ಉಳ್ಸೋದು ಹಿಂಗೆ ಸಾಮಾನ್ಯ ಟ್ರೇ ಆ ಕಡೆ ಈ ಕಡೆ ರೈಲ್ವೆ ಟ್ರೈ ಮಾಡ್ತಾರಲ್ಲ, ಟ್ರೈ ಇರ್ತಲ್ಲ, ಆ ಟೈಪು ಹಳಿ ಬರ್ತವೆ. ಹಳಿ ಇಟ್ಟು ಅದ್ರ ಮೇಲೆ ಹಿಂಗೆ ಉಳ್ಸಿದ್ರೆ ಬೀಜ ಕರೆಕ್ಟಾಗಿ ಬೀಳ್ತವೆ ಸರ್. ಅದೊಂದು ತಗೋಬೇಕು, ಅದೊಂದು 2-2.5 ಸಾವಿರ ರೂಪಾಯಿನ ಬೀಳುತ್ತೆ.
ಫೈಬರಿಂದು, ಅದನ್ನು ತಗೊಂಡು ಅದನ್ನ ಯೂಸ್ ಮಾಡಿದ್ರೆ ಆಯ್ತು ಸರ್.
ಹ್ಮ್
ಅದಕ್ಕೆ ಅದ ನಂತರ ಮತ್ತೆ ನಾವು ಯಥಾತಿಥಿ ಸುತ್ತಿ ಮತ್ತು ಮಿಷಿನಿಗೆ ಇಟ್ಟರೆ ಮಿಷಿನ ನಾಟಿ ಮಾಡುತ್ತೆ ಸರ್.
ಹ್ಮ್
ಅದೇನು ಸಮಸ್ಯೆ ಆಗೋಲ್ಲ ಸರ್.
ಹ್ಮ್ ಹ್ಮ್. ಇದರಲ್ಲಿ ಈಗ ತಾವು ಈ ಒಂದು ನರ್ಸರಿ ಅಂದ್ರೆ ಟ್ರೇ ಮುಖಾಂತರ ಏನು ಸಸಿಗಳನ್ನು ಬೆಳೆಸ್ಬಿಟ್ಟು ಇದು ಯಾಂತ್ರೀಕೃತ ಭತ್ತದ ನಾಟಿ ಒಂದು ಕೃಷಿ ಮಾಡ್ತಾ ಇದ್ದೀರಿ. ಕಳೆಗಳ ಒಂದು ನಿರ್ವಹಣೆ ಯಾವ ರೀತಿಯಿಂದ? ಯಾಕಂದ್ರೆ ಭತ್ತದಲ್ಲಿ ನಾವು ಪ್ರಮುಖವಾಗಿ ಕಳೆಗಳದೇ ಒಂದು ಸ್ವಲ್ಪ ಕಾರುಬಾರು ಜಾಸ್ತಿ ಅಲ್ವಾ?
ಜಾಸ್ತಿ.
ಸೊ ಇದು ಹೇಗೆ ನೀವು ನಿರ್ವಹಣೆ ಮಾಡ್ತಾ ಇದ್ದೀರಿ?
ಅದೇ ಸರ್, ನಾವು ಕೋನ ವಿಡ ಯೂಸ್ ಮಾಡ್ತೇವೆ.
ಹ್ಮ್.
ಈ ಮಾಮೂಲಿ ಮಾಡೋರು ಕಳೆ ಔಷಧಿ ಹಾಕೋರಿಗೆ ಅಷ್ಟೇನು ಸಮಸ್ಯೆ ಆಗೋಲ್ಲ.
ಆಗೋದಿಲ್ಲ, ಹೌದು.
ನಮಗೆ ಸ್ವಲ್ಪ ಸಮಸ್ಯೆ ಆಗುತ್ತೆ. ನಾವು ಕೋನ ವಿಡ್ರು ಯೂಸ್ ಮಾಡ್ತೇವೆ.
ಹ್ಮ್ ಹ್ಮ್
ಯಾಕಂದರೆ ಸಣ್ಣ ಸಸಿನ ಹಚ್ಚಿರ್ತೇವೆ, ನೀರು ಭಾಳ ನಿಲ್ಲಿಸಿದ್ರೆ ಭತ್ತ ಸಾಯುತ್ತೆ, ನೀರು ಕಡಿಮೆ ಬಿಟ್ಟರೆ ಹುಲ್ಲಾಗುತ್ತೆ ಅನ್ನೋದೊಂದು.
ಹ್ಮ್ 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 ಹ್ಮ್
ಅದಕ್ಕೋಸ್ಕರ ಕೋನ ವುಡ್ ಯೂಸ್ ಮಾಡಿ ಕೋನ ವುಡ್ರಿಂದ ಎಲ್ಲ ಲೈನಿಗೂ ಹೊಡೆದ್ರೆ ನಡುವೆ ಇದ್ದದ್ದು ಅಷ್ಟೇ ಉಳಿಯುತ್ತೆ ಸರ್.
ಹ್ಮ್ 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 ಹ್ಮ್
ಅದನ್ನು ನಾವು ಕಳೆ ಕೈ ಅಂತ ಕಳೆಯಿಂದ ತೆಗಿತೇವೆ ಸರ್ ಅದನ್ನು.
ಹ್ಮ್ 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 ಹ್ಮ್.
ಹಾಗಾಗಿ ಅದು ನಿರ್ವಹಣೆ ಸ್ವಲ್ಪ ಕಷ್ಟ ಆಗುತ್ತೆ, ಮಾಡ್ಬೋದು ಸರ್, ಏನು ತೊಂದರೆ ಇಲ್ಲ.
ಮಾಡ್ತಾ ಇದ್ದೀರಾ? ಹ್ಮ್ ಹ್ಮ್
ಮಾಡ್ತಾಯಿದ್ದಾವೆ. ಇದನ್ನು ಮಾಮೂಲಿ ಮಾಡೋರು ಮಾಡಿದರೂ ಒಳ್ಳೆಯದು ಸರ್.
ಹ್ಮ್
ಇಳುವರಿ ಮಾಮೂಲಿ ಏನು 40 ಚೀಲ ಬೆಳೀತಾರಲ್ಲ ಸರ್ ಒಂದು ಎಕರೆಗೆ, ಅವರು 45 ಚೀಲ ತನಕ ಬೆಳೀತಾರೆ ಸರ್.
ಹ್ಮ್ ಹ್ಮ್
ಈ ಗೊಬ್ಬರ ಔಷಧಿ ಹಾಕೋರು.
ಹ್ಮ್ ಹ್ಮ್
ನಮ್ಮದು 20 ಚೀಲ ಬೆಳಿತಿದ್ವಿ, ನಾವು ಒಂದು 23 24 ಚೀಲ ಬೆಳೆದ್ವಿ. ಅಂದರೆ ನಮ್ಮದು ಹೆಚ್ಚಿಗೆ ಆಗೈತೆ, ಅವ್ರದ್ದು ಹೆಚ್ಚಿಗೆ ಆಗೈತೆ.
ಹ್ಮ್ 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 ಹ್ಮ್.
ಅಂದರೆ ಇದನ್ನು ಮಾಡೋದ್ರಿಂದ ಇಳುವರಿ ಹೆಚ್ಚಿಗೆ ಆಗುತ್ತೆ.
ಹೇಳಿ. ಹಾಂ.
ಎಲ್ಲ ರೈತರು ಇದಕ್ಕೆ ಬಂದರೆ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ ಸರ್.
ಅಭಿಪ್ರಾಯ. ಈಗ ಈ ಒಂದು ಕೃಷಿ ನೀವು ಮಾಡ್ತಕ್ಕಂಥ ಕೃಷಿ ನೋಡಿಕೊಂಡು ನಿಮ್ಮ ಸುತ್ತಮುತ್ತಲಿನ ಎಷ್ಟು ಜನರು ರೈತರು ಅಥವಾ ನಿಮ್ಮ ಗ್ರಾಮದ ರೈತರು ಅಳವಡಿಸ್ಕೊಂಡಿದ್ದಾರೆ ಸರ್?
ಮೊದಲನೇದಾಗಿ ನಮ್ಮೂರಲ್ಲಿ ನಾವು ಇಬ್ಬರು ಮಾಡಿದ್ದೀವಿ ಸರ್.
ಹ್ಮ್.
ಈ ಸರಿ ಆರಂಭದಲ್ಲಿ ಹೋದ ಸರಿ ಮೂವರು ನಾಲ್ವರು ಆದ್ವಿ ಸರ್.
ಆರಂಭದಲ್ಲಿ. ಹ್ಮ್ ಹ್ಮ್
ಈ ಸರಿ 6 7 ಜನ ಆದರು ಸರ್.
ಹ್ಮ್.
ಈ ಸರಿ ಮುಂದಕ್ಕೆ ಇನ್ನೂ 10 ಜನ ಹೇಳಿದ್ದಾರೆ ಸರ್.
ಓಕೆ. ಹ್ಮ್
ಅಂದರೆ ಜಾಸ್ತಿ ಆಕ್ಯಂತ ಹೋಗ್ತೈತೆ.
ಹ್ಮ್ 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 ಹ್ಮ್.
ಇದು ಚೆನ್ನಾಗಿದೆ, ಇಳುವರಿ ಚೆನ್ನಾಗಾಗುತ್ತೆ.
ಚೆನ್ನಾಗಿದೆ ಅಂತ. ಹ್ಮ್.
ಆಮೇಲೆ ಕೂಲರ್ದು ಭಾಳ ಸಮಸ್ಯೆ ಸರ್. ಬರ್ತಾ ಬರ್ತಾ ಕೂಲರ್ದು ಸಮಸ್ಯೆ ಆಗ್ತಾಯಿದೆ, ನಾಟಿ ಹಚ್ಚೋಕೆ ಆಗ್ತಾಯಿಲ್ಲ.
ಹೌದು ಹೌದು ಹೌದು. ಹ್ಮ್
ಈ ಉಗ್ಗು ಚೆಲ್ಲು ಭತ್ತ ಮಾಡ್ತಾರೆ. ಚೆಲ್ಲು ಭತ್ತ ಮಾಡಿದ್ರೆ ಅದು ಅಷ್ಟು ಇದು ದಪ್ಪ ಹುಟ್ಟೋದ್ರಿಂದ ರೋಗ ರುಜಿನ ಜಾಸ್ತಿ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್.
ಇದು ಲೈನ್ ಇರೋದ್ರಿಂದ, ಗಾಳಿ ಆಡೋದ್ರಿಂದ ರೋಗ ರುಜಿನ ಕಡಿಮೆ ಆಗುತ್ತೆ.
ಆಮೇಲೆ ಎಷ್ಟು ಬೇಕೋ ಅಷ್ಟೇ ಸಸಿಗಳು ಇರುತ್ತೆ ಬೇಕು.
ಸಸಿ ಎಷ್ಟು ಬೇಕೋ ಅಷ್ಟೇ ಇರುತ್ತೆ.
ಹ್ಮ್ ಹ್ಮ್
ನಮ್ಮದು ಒಂದು ಎಕರೆಗೆ ನಮ್ಮ ಲೆಕ್ಕದಾಗ 12 kg ಹೋಗುತ್ತೆ ಸರ್.
ಹ್ಮ್.
ಅದು ಉಗ್ಗರ್ದು 20-25 kg, 20 kg ತನಕ ಉಗ್ತಾರೆ ಸರ್.
20 KG. ಹ್ಮ್ ಹ್ಮ್ ಹ್ಮ್.
ಅಂದರೆ ಅದು ಡಬಲ್ ಆಗುತ್ತೆ, ಇಳುವರಿ ಕಡಿಮೆ ಆಗುತ್ತೆ.
ಡಬಲ್ ಆಗುತ್ತೆ.
ನಮ್ಮದು ಸಸಿ ಎಷ್ಟು ಕಡಿಮೆ ಇರ್ತಾವೆ ಅಷ್ಟು ಇಳುವರಿ ಬರುತ್ತೆ ಸರ್.
ಹಾ ಹಾ ಹಾ.
ಚಂಟೆ ಬಂದರ ಗೊನೆ ಚೆನ್ನಾಗಿ ಬರುತ್ತೆ ಸರ್.
ಹ್ಮ್
ಹಚ್ಚಿರೋದು ಏನಿರುತ್ತಲ್ಲ ಆ ಸಸಿ ಅಷ್ಟು ಚೆನ್ನಾಗಿ ಇದು ಬರೋಲ್ಲ, ದೊಡ್ಡ ಗೊನೆ ಬರೋಲ್ಲ ಅದು.
ಹ್ಮ್ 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 ಹ್ಮ್
ಹಂಗಾಗಿ ಇಳುವರಿ ಮೇಲೆ ವ್ಯತ್ಯಾಸ ಆಗುತ್ತೆ ಸರ್. ಅದಕ್ಕೆ ಈ ಮಿಷಿನ್ ನಾಟಿ ಚೆನ್ನಾಗಿ ಅಂತ ನನ್ನ ಅಭಿಪ್ರಾಯ ಸರ್.
ಹ್ಮ್ ಹ್ಮ್. ಆಮೇಲೆ ಇದ್ರ ಜೊತೆಗೀಗ ತಾವು ಏನು ಒಳಸುರುಗಳು ಒಂದು ಲೆಕ್ಕಕ್ಕೆ ಬಂದ್ರೆ, ಯಾಕಂದ್ರೆ ಹೆಚ್ಚಿನ ಪ್ರಮಾಣದಲ್ಲಿ ಒಳಸುರುಗೆ ನಾವು ಖರ್ಚು ಮಾಡ್ಬೇಕಾಯ್ತದೆ ಯಾವುದೇ ಒಂದು ಕೃಷಿ ತಗೊಳ್ಳೋದಾದ್ರೆ. ಈಗ ತಾವು ಸಾವಯವ ಕ್ರಮದಲ್ಲಿ ಇಲ್ಲ ನಿಮ್ಮ ತೋಟದಲ್ಲಿ ಸಿಗ್ತಕ್ಕಂಥ ಒಂದು ನೈಸರ್ಗಿಕ ಸಂಪನ್ಮೂಲಗಳ ಬಳಕೆ ಮಾಡಿಕೊಂಡು ಯಾವ ರೀತಿಯಿಂದ ಒಳಸುರುಗಳ ತಯಾರಿಕೆ ಮಾಡ್ತಾ ಇದ್ದೀರಿ ಮತ್ತೆ ಇದಕ್ಕೆ ಉಪಯೋಗಿಸ್ತಾ ಇದ್ದೀರಿ ಸಾವಯವ ಕೃಷಿಯ ಭತ್ತದ ಒಂದು ನಾಟಿಗೆಯಲ್ಲಿ ಅಥವಾ ಕೃಷಿಯಲ್ಲಿ ಅಂತ?
ಸರ್, ನಾನು ಜೀವಾಮೃತ, ಗೋಕೃಪಾಮೃತ ಮತ್ತು ಮತ್ಸ್ಯಜನ್ಯ ಮತ್ತು ಹ್ಯೂಮಿಕ್ ಆಸಿಡ್ ಇಷ್ಟೊಂದು ಉಪಯೋಗಿಸ್ತಾ ಇದ್ದೀನಿ. ಅದ್ರ ಜೊತೆಲಿ ಅಷ್ಟಗವ್ಯ ಮತ್ತು ಪಂಚಗವ್ಯ ಅಂತ ಉಪಯೋಗಿಸ್ತಾ ಇದ್ದೀನಿ.
ನೀವೇ ಮಾಡ್ತಾ ಇದ್ದೀರಿ?
ನಾವೇ ಮಾಡ್ತಾಯಿದ್ದೀವಿ. ಅಷ್ಟಗವ್ಯ ಮಾಡೋದು ಅಂದರೆ 8 ಐಟಮ್ ಹಾಕ್ಬೇಕು ಸರ್. ಅಷ್ಟಗವ್ಯ ಅಂದರೆ 1 kg ತುಪ್ಪನ 5 kg ಸಗಣಿಯಲ್ಲಿ 3 ದಿವಸ ಮಿಕ್ಸ್ ಮಾಡ್ಬೇಕು ಸರ್. ಅದೇ ರೀತಿ ಅದ್ರ ಗಂಜಲ ದೇಸಿ ಹಸುವಿಂದ ಆಗ್ಬೇಕು ಸರ್. ನಾನು ದೇಸಿ ಹಸುವಿಂದ ಎಮ್ಮೆದೊಂದು ಮಾಡೇನಿ, ದೇಸಿ ಹಸುವಿನ ಆಕಳಿಂದ ಒಂದು ಮಾಡಿದೆ, ಆಕಳಿಂದ ಮಾಡಿದೆ. ಅವ 5 ಲೀಟ್ರ್ ಗಂಜಲನ 3 ದಿವಸ ಗುರಾಡ್ಬೇಕು, ಮತ್ತು ಅದು ತುಪ್ಪ ಸಗಣಿ ಇದ್ದದ್ದು ಗುರಾಡ್ಬೇಕು. ಅದೇ ರೀತಿ 5 ಲೀಟ್ರ್ ಹಾಲು ಹಾಕ್ಬೇಕು ಸರ್, ಅದನ್ನು 3 ದಿವಸ ಗುರಾಡ್ಬೇಕು. ಅದೇ ರೀತಿ 5 ಲೀಟ್ರ್ ಮೊಸರು ಹಾಕ್ಬೇಕು, ಅದನ್ನು 3 ದಿವಸ ಗುರಾಡ್ಬೇಕು. ಅದು ಅಷ್ಟಾದಿಂದ ಮತ್ತೆ ಅದಕ್ಕೆ ಇದು ಪಂಚಗವ್ಯ ಸರ್, ಐದರದ್ದು. ಇದು ಅಷ್ಟಗವ್ಯ ಮಾಡ್ಬೇಕು ಅಂದರೆ ಅದ್ರ ಮೇಲೆ 5 ಲೀಟ್ರ್ ಎಳ್ನೀರು ಹಾಕ್ಬೇಕು ಸರ್. ಆಮೇಲೆ ಒಂದು 12 ರಿಂದ 15 ಬಾಳೆಹಣ್ಣು, ಪಚ್ಚ ಬಾಳೆಹಣ್ಣು, ಅದು ಸಾವಯವ ಬೆಳೆದ ಪಚ್ಚ ಬಾಳೆಹಣ್ಣನ್ನು ಅದಕ್ಕೆ ಹಾಕಿ ಕಿವುಚ್ಬೇಕು ಕ್ಲೀನಾಗಿ ಸರ್. ಇವನ್ನ 3 3 ದಿವಸನೇ ಗೂರಾಡ್ಕೊಂತ ಇದು ಮಾಡ್ಬೇಕು ಸರ್. ಲಾಸ್ಟಿಗೆ 1 kg ಜೇನುತುಪ್ಪ ಹಾಕ್ಬೇಕು ಸರ್. ಇದು ಅಷ್ಟಗವ್ಯ ಸರ್, 8 ಐಟಮ್. ಪಂಚಗವ್ಯ ಅಂದರೆ ಅದು ಐದು ಐಟಮ್ ಇದು ಅಷ್ಟಗವ್ಯ.
ಪದಾರ್ಥಗಳು.
ಇದು ಒಳ್ಳೆ ರಿಸಲ್ಟ್ ಇದೆ ಸರ್. ಇದನ್ನು ಒಂದು 10-18 ಲೀಟ್ರ್ ಕ್ಯಾನಿಗೆ ಒಂದು ಅರ್ಧ ಲೀಟ್ರ್ಗಿಂತ ಜಾಸ್ತಿ, 3/4 ಲೀಟ್ರ್ ತನಕನೂ ಹಾಕ್ಬೋದು ಸರ್. ಹಾಕಿ ಸ್ಪ್ರೇ ಮಾಡಿದರೆ ಭತ್ತ ಚೆನ್ನಾಗಿ ಗ್ರೋತಾಗಿ ಬರುತ್ತೆ, ಚೆಂಟಿನ ಹೊಡೆಯುತ್ತೆ ಸರ್. ಇದು ಒಳ್ಳೆ ಕಲರ್ ಆಗುತ್ತೆ. ಆಮೇಲೆ ಹ್ಯೂಮಿಕ್ ಆಸಿಡ್ ಅವನ್ನ ನಾವು ಈ ಇದರ ಬಕೆಟ್ನಲ್ಲಿ ಹಾಕ್ಯಂಡು ಅಂಗ್ಳಕ್ಕೆ ನೀರು ಉಗ್ತಾರಲ್ಲ, ಹಂಗೆ ಉಗ್ತೇವೆ. ಅದರ ಸಗಣಿ ಇದು ಮಿಕ್ಸ್ ಇರುತ್ತೆ, ಹಂಗಾಗಿ ಕಟ್ಗೆನ ತಂದು ಅದನ್ನ ಹಂಗೆ ಮಾಡ್ತೇವೆ. ಇದು ಕಟ್ಗೆ ಇರ್ತದೆ ಸರ್. ಇದನ್ನು ನಾವು ಇದರ ಸೋಸೋದ್ರ ಸೋಸಿ ಮತ್ತು ಬಟ್ಟೆಯಲ್ಲಿ ಸೋಸಿ ಆಮೇಲೆ ಯೂಸ್ ಮಾಡ್ತೇವೆ. ಹಂಗಾಗಿ ಇದು ಅದು ಎರಡನ್ನೂ ಹಾಕ್ತೇವೆ. ಹಂಗಾಗಿ ನಮ್ದು ಇಳುವರಿ ಒಂದು ಸ್ವಲ್ಪ ಉತ್ತಮ ಆಗ್ತಾಯಿದೆ ಸರ್.
ಇದಕ್ಕೆ ಪ್ರೇರಣೆ ಏನಂತ ಹೇಳ್ತೀರಾ ಸಾವಯವ ಕೃಷಿಗೆ? ಈಗ ಈ ನಿಮ್ಮ ಸುತ್ತಮುತ್ತಲಿರೋರೆಲ್ಲರೂ ಅಥವಾ 80-90% ರೈತರು ಕೇವಲ ರಾಸಾಯನಿಕ ಒಂದು ಕೃಷಿ ಮಾಡ್ತಾ ಇದ್ದಾರೆ. ರಾಸಾಯನಿಕ ಯಾಕಂದ್ರೆ ಭತ್ತಕ್ಕೆ ರಾಸಾಯನಿಕ ಬೇಕಂತ ಆ ಒಂದು ತಪ್ಪು ಕಲ್ಪನೆಯೋ ಅಥವಾ ಅವರು ಹಿಂದೆ ಮಾಡ್ಕೊಂಡು ಬಂದಿರೋದು ಅದನ್ನೇ ಮುಂದುವರ್ಸ್ಕೊಂಡು ಹೋಗಿದಾರೋ ಗೊತ್ತಿಲ್ಲ. ಸೊ ಹಾಗಾಗಿ ಏನು ಅನ್ಸುತ್ತೆ ತಮಗೆ, ಮುಂದಿನ ದಿನಗಳು ಯಾವ ರೀತಿಯಿಂದ ಎಲ್ಲ ರೈತರು ಇದ್ರ ಬಗ್ಗೆ ಅರಿವು ಮೂಡಿಸ್ಕೊಂಡು ಅವರಿಗೆ ಅದು ಮನವರಿಕೆಯಾಗಿ ಇದು ಇದರಲ್ಲೇ ಮುಂದುವರಿಸ್ಬೋದು ಅಂತಂತ ಹೇಳ್ತೀರಾ?
ಸರ್, ಎಲ್ಲರೂ ಕೂಡ ಸಾವಯವಕ್ಕೆ ಬರಲೇಬೇಕು ಸರ್. ಯಾಕೆಂದರೆ ಒಂದು ನಾವು ಭೂಮಿನ ಆರೋಗ್ಯ ಇಟ್ಕೊಂಡ್ರೆ ಅಥವಾ ಭೂಮಿಗೆ ವಿಷ ಹಾಕೋದು ಬಿಟ್ಟರೆ ನಾವು ಆರೋಗ್ಯವಾಗಿರ್ತೇವೆ. ಭೂಮಿ ಆರೋಗ್ಯವಾಗಿದ್ದರೆ ನಾವು ಆರೋಗ್ಯವಾಗಿರ್ತೇವೆ. ಹಂಗಾಗಿ ನಾವು ಎಷ್ಟು ಸಾಧ್ಯನೋ ಅಷ್ಟು ನಾನು ಎಲ್ಲರಲ್ಲಿ ಮನವಿ ಮಾಡ್ಕೊಂಡು, ರೈತರಲ್ಲಿ ಮನವಿ ಮಾಡ್ಕೊಳೋದು ಹೆಂಗೆ ಅಂದರೆ, ನೀವು ಒಂದೇ ಪಟ್ಟಿಗೆ ಸಾವಯವಕ್ಕೆ ಬರಬೇಡ್ರಿ, ಹಂತ ಹಂತವು ಕಡಿಮೆ ಮಾಡಿರಿ. ಜೀವಾಮೃತ, ಗೋಕೃಪಾಮೃತ, ಈ ಅಷ್ಟಗವ ಪಂಚ ಇಂಥವೆಲ್ಲ ಮಾಡ್ಕೊಂಡು ಯೂಸ್ ಮಾಡ್ಕೊಂತ ಯೂಸ್ ಮಾಡ್ಕೊಂತ ನಿಧಾನಕ್ಕೆ ಕನ್ವರ್ಟ್ ಆಗಿರಿ.
ಹ್ಮ್. ಹೌದು ಹೌದು.
ಆಮೇಲೆ ನೀವು ಊಟ ಮಾಡೋದಕ್ಕಾದ್ರೂ ಕಡಿಮೆ ಮಾಡಿ. ಆಮೇಲೆ ಈ ಭೂಮಿಗೆ ಭಾಳ ಆಳವ ವಿಷ ಹಾಕ್ತಿದ್ದಾರೆ, ಅದನ್ನು ಆದಷ್ಟು ಕಡಿಮೆ ಮಾಡಿರಿ ಅಂತೇಳಿ ಸಾವಯವ ಅಲ್ಲದ ರೈತರಿಗೂ ಕೂಡ ಮನವಿ ಮಾಡ್ತೇನೆ.
ಹ್ಮ್. ಹೌದೌದು. ಹ್ಮ್.
ಯಾಕೆಂದರೆ ನಾವು ಆರೋಗ್ಯ ಇರ್ಬೇಕು ಅಥವಾ ನಮ್ಮ ಮಕ್ಳಿಗೆ ಏನಾರು ಉಳಿಸ್ಕೋಬೇಕು ಅಂದ್ರೆ ನಾವು ಮುಂದಿನ ಪೀಳಿಗೆಗೆ ಏನಾರು ಉಳಿಸ್ಬೇಕು ಅಂದರೆ ಭೂಮಿ ಉಳಿಸ್ಬೇಕು.
ಹೌದು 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 ಹೌದು.
ಅದಕ್ಕೋಸ್ಕರ ಅದನ್ನು ಎಲ್ಲರೂ ಕೂಡ ಎಲ್ಲರಲ್ಲಿ ಮನವಿ ಮಾಡೋದೇನೆಂದರೆ ಎಲ್ಲರೂ ಕೂಡ ಭೂಮಿನ ಆರೋಗ್ಯಗಿಡಕ್ಕೆ ಪ್ರಯತ್ನ ಪಡೋಣ, ನಾವು ಆರೋಗ್ಯ ಇರೋಣ, ಮುಂದಿನ ಪೀಳಿಗೆಗೆ ಭೂಮಿನ ಸುರಕ್ಷಿತವಾಗಿ ಬಿಟ್ಟು ಹೋಗೋಣ ಅಂತ ನನ್ನ ಅನಿಸಿಕೆ ಸರ್.
ಇದರ ಜೊತೆಗೀಗ ಏನು ಭತ್ತ ತಾವು ಸಾವಯವ ಕ್ರಮದಲ್ಲಿ ಮಾಡ್ತಾ ಇದ್ದೀರಿ, ಇದರ ಜೊತೆಗೆ ಇನ್ನೂ ಹತ್ತು ಹಲವು ಬೆಳೆಗಳನ್ನ ತಾವು ಬೆಳ್ಕೊಳ್ತಾ ಇದ್ದೀರಿ.
ಹೌದು
ಇದ್ರ ಬಗ್ಗೆ ಸ್ವಲ್ಪ ಹೇಳಿ.
ಸರ್. ಮೊದಲನೇದಾಗಿ ನಮ್ಮದು 2 ಎಕರೆ ತೋಟ ಇದೆ, ಅಡಿಕೆ ತೋಟ.
ಹ್ಮ್ ಹ್ಮ್
ಅದರಲ್ಲಿ ನಂದು ಅಡಿಕೆ ಮೇನ್ ಬೆಳೆ ಆದ್ರೂ ತೆಂಗಿದೆ ಸರ್, ಅದರಲ್ಲಿ ಕೋಕೋ ಇದೆ, ಅದರಲ್ಲಿ ಬಾಳೆ ಇದೆ, ಆಮೇಲೆ ಅದರಲ್ಲಿ ಹಣ್ಣಿನ ಗಿಡಗಳು ರಾಮಫಲ ಇರ್ಬೋದು, ಲಕ್ಷ್ಮಣ ಫಲ ಇರ್ಬೋದು, ಮಾವು ಇರ್ಬೋದು, ಹಲಸು ಇರ್ಬೋದು, ನಿಂಬೆ ಇದೆ, ಇವಷ್ಟು ಬೆಳೆಯೂ ಇದೆ ಸರ್.
ಹ್ಮ್ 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 ಹ್ಮ್
ಇವಷ್ಟು ಬೆಳೆಯೂ ನನಗೆ ನಿಂಬೆ ಇದ್ದ ವರ್ಷಕ್ಕೆ ಅದು ಒಂದು 15,000 ರಿಂದ 20,000 ಬರುತ್ತೆ ಸರ್. ನಿಂಬೆ ಅಲ್ಲೊಂದು ಇಲ್ಲೊಂದು ಹಾಕಿರೋ ನಿಂಬೆ.
ಹ್ಮ್ ಹ್ಮ್ ಹ್ಮ್.
ಈ ಮತ್ತು ನಾವು ಹಣ್ಣು ಅಂತಿಂಥವು ತಿನ್ನೋ ಬದಲು, ಕೊಂಡ್ಕೊಂಡು ತಿನ್ನೋ ಬದಲು ನಾವು ಮನೆಯಲ್ಲೇ ಒಳ್ಳೆ ಹಣ್ಣು ತಿನ್ಬೇಕು ಅಂದ್ರೆ ನಾವು ನಮ್ಮದೇ ನಾವೇ ನಮ್ಮ ಹೊಲ್ದಲ್ಲಿ ಬೆಳೆಸ್ಕೋಬೇಕು.
ಹೌದು. ಹ್ಮ್
ಯಾಕಂದರೆ ವಿಷಮುಕ್ತ ಹಣ್ಣು ತಿನ್ಬೇಕು ಅಂದ್ರೆ ನಾವೇ ಬೆಳೆಸ್ಕೋಬೇಕು ಸರ್.
ಹ್ಮ್ ಹ್ಮ್ ಹ್ಮ್.
ನೀವು ಕಾಯನ್ನು ಹಣ್ಣು ಮಾಡಿ ಕೊಡ್ತಾರೆ, ಅದು ವಿಷ ಹಾಕಿ ಹಣ್ಣೇ ಮಾಡೋದು.
ಹೌದು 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 ಹೌದು.
ಯಾವ ಕಾರಣಕ್ಕೂ ಒಳ್ಳೇದು ಹಣ್ಣು ಮಾಡೋಕ್ಕಲ್ಲ.
ಹ್ಮ್.
ನಾವು ನಮ್ದು 10 ದಿವ್ಸಕ್ಕೆ ಹಣ್ಣಾಗಲಿ ನಾವು ಹಂಗೆ ಇಟ್ಟು ಹಣ್ಣು ಮಾಡಿದರೆ ಅದು ಭಾಳ ಯೋಗ್ಯವಾಗಿರುತ್ತೆ ಸರ್. ಅದನ್ನು
ಹೌದು ಹೌದು ಹೌದು. ಮತ್ತೆ ಇದ್ರ ಜೊತೆಗೆ ಈಗ ಸೀತಾಫಲ.
ಸೀತಾಫಲನೂ ಇದೆ ಸರ್.
ಹ್ಮ್.
ಸೀತಾಫಲ ಹಣ್ಣು ಅವದು ಇಲ್ಲ, ಜವಾರಿ ಸರ್.
ಯಾವುದು ಹೈಬ್ರಿಡ್ ಹಾಕಿದ್ದೀರಾ? ಇಲ್ಲೇ ಅಂದ್ರೆ ಗುಡ್ಗಾಡು ಪ್ರದೇಶದಲ್ಲಿ ಬೆಳೀತಕ್ಕಂಥದ್ದು.
ಹೊಲದಲ್ಲೇ ಎಲ್ಲಾರ ಹೋದ್ರೆ ನಾವು ಹಣ್ಣಿನ ಗಿಡನೇ ತರೋದು ಸರ್ ಹೆಚ್ಚು.
ಹ್ಮ್ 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 ಹ್ಮ್
ತಂದು ತಂದು ಹೊಲ ತುಂಬ ಹಾಕಿದ್ದೇವೆ. ನಮ್ಮ ಹೊಲ್ದಾಗ ಹೋದ್ರೆ ಎಲ್ಲ ಥರ ಹಣ್ಣು ಸಿಗುತ್ತೆ ಸರ್. ಸೀಸನ್ ಯಾವ ಯಾವ ಸೀಸನ್ನಾಗ ಯಾವ ಹಣ್ಣು ಬರುತ್ತೆ ಅವೆಲ್ಲವನ್ನೂ ನಾವು ಮನೆಗೆಲ್ಲ ತಿಂತಾಯಿರ್ತೇವೆ ಸರ್.
ಹ್ಮ್ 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 ಹ್ಮ್
ಬೆಲ್ಲದ ಹಣ್ಣು ಐತೆ, ಬೆಲ್ಲದ ಹಣ್ಣು ಅದು ಇದೆ, ಎಲ್ಲದೂ ತಿಂತಾಯಿರ್ತೇವೆ ಸರ್.
ಹ್ಮ್. ಮತ್ತೆ ಈಗ ಈ ಕೃಷಿಯಲ್ಲಿ ಈಗ ತಾವು ಹೇಳ್ತಾ ಇದ್ರಿ, ಮನೆಗೆ ಬೇಕಾದ ಎಲ್ಲ ವಸ್ತುಗಳನ್ನ ಬೆಳ್ಕೊಂತೀರಿ.
ಹ್ಞೂ ಸರ್.
ಜೊತೆ ಈಗ ಅಡಿಕೆಯಲ್ಲಿ ಹೇಗೆ ಪ್ರತ್ಯೇಕವಾಗಿ ಸಾವಯವ ಮಾಡೋಕ್ಕಾಗತ್ತಾ ಅಡಿಕೆ?
ಇಲ್ಲ ಇಲ್ಲ ಸರ್, ಸಾವಯವ ಅದನ್ನ ನಾನು ಭೂಮಿ ಉಳಿಸ್ಬೇಕನ್ನೋ ಉದ್ದೇಶ, ನನಗೆ ಅದು ದುಡ್ಡು ಮಾಡ್ಬೇಕನ್ನೋ ಉದ್ದೇಶ ಇಲ್ಲ ಸರ್.
ಹ್ಮ್ ಹ್ಮ್ ಹ್ಮ್. ಓಕೆ. ಹಾಂ
ಆದ್ರಿಂದ ನನ್ನ ಈ ಮಾಮೂಲಿ ಮಾರಂಗೆ ಮಾರ್ತಾನೆ, ಬಾಳೆನೂ ಮಾಮೂಲಿ ರೇಟಿಗೆ ಮಾರ್ತಾನೆ.
ಹಾಂ.
ಆದರೆ ಅಕ್ಕಿ ಮಾತ್ರ ಒಂದು 6 ತಿಂಗಳು ಹಳೆ ಮಾಡಿ ಅಕ್ಕಿನ ಹಳೆ ಭತ್ತ ಹಳೆ ಮಾಡಿ ಹಾಕಿ ನಾನೇ ಸ್ವಂತ ಮೌಲ್ಯವರ್ಧನೆ ಮಾಡ್ತಾನೆ.
ಹ್ಮ್ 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 ಹ್ಮ್
ಆದರೆ ಇನ್ನು ಬೆಳೆನ ಪ್ರತ್ಯೇಕ ಬಾಳೆ ಮಾರ್ಬೋದು, ಆದರೆ ಅಡಿಕೆ ಮಾರೋಕ್ಕಾಗಲ್ಲ.
ಹ್ಮ್.
ಅಡಿಕೆ ತೆಂಗು ಸಾವಯವ ಅಂದರೆ ಏನು ಅದಕ್ಕೇನೆ ಅದು ಬೇರೆ ಬೇರೆ ಅದಕ್ಕೆ ಉತ್ಪನ್ನಕ್ಕೆ ಹೋಗುತ್ತೆ.
ಹಾ, ಸಾವಯವ.
ಹಂಗಾಗಿ ಅದನ್ನು ಮಾಮೂಲಿ ಏನು ಮಾರ್ತಾವೆ ಅದೇ ರೇಟಿಗೆ ಮಾರ್ತಾನೆ ಸರ್.
ಅದೇ ರೀತಿ ನೀವು ಬೆಳೆಯೋದು ಸಾವಯವನೇ, ಆದ್ರೆ ಹೆಚ್ಚಿನ ರೇಟಲ್ಲಿ ಮಾರಾಟ ಮಾಡ್ತಾ ಇಲ್ಲ.
ಹಾಂ, ನಮಗೆ ಭೂಮಿ ಉಳಿಬೇಕು ಸರ್, ಭೂಮಿ ಫಲವತ್ತತೆನ ಉಳಿಬೇಕು, ಭೂಮಿ ವಿಷಮುಕ್ತ ಆಗಬೇಕು ಅನ್ನೋದು ನಮ್ಮ ಉದ್ದೇಶ ಸರ್.
ಹ್ಮ್. ಎಷ್ಟು ಈಗ ಕೂಲಿ ಆಳುಗಳದ್ದು ಎಷ್ಟು ಖರ್ಚು ಬರುತ್ತೆ ಅಂತ ಹೇಳ್ತೀರಾ ಈಗ ನೀವು ಮಾಡ್ತಕ್ಕಂಥ ಒಂದು ಸಾವಯವ ಕೃಷಿಯಲ್ಲಿ?
ಸರ್, ಒಂದು ಎಕರೆಯಲ್ಲಿ ಭತ್ತ ಮಾಡೋಕ್ಕೆ ಸಾಮಾನ್ಯವಾಗಿ ಎಲ್ಲ ರೈತರು 28ರಿಂದ 30 ಸಾವಿರ ಹೇಳ್ತಾರೆ ಸರ್.
ಹ್ಮ್ ಹ್ಮ್ ಹ್ಮ್.
ನಂದು 20ರಿಂದ 22 ಸಾವಿರ ಖರ್ಚು ಬರುತ್ತೆ, ಅಷ್ಟೇ ಬರುತ್ತೆ.
ಅಷ್ಟೇ. ಹ್ಮ್ ಹ್ಮ್ ಹ್ಮ್
ನನಗೆ ಅಲ್ಲೇ ಒಂದು 8,000 ಸೇವ್ ಆಗುತ್ತೆ ಸರ್. ಆಮೇಲೆ ನಮ್ಮೊಂದು ಸ್ವಲ್ಪ ತಾಳ್ಮೆ ಇರಬೇಕು ಸರ್ ನಮ್ಮದಕ್ಕೆ.
ಹ್ಮ್
ಈ ಬೆಳೆ ಮಾರಿದ್ದು ಈ ಬೆಳೆ ದುಡ್ಡು ಸಿಗಲ್ಲ ನಮಗೆ, ಮುಂದೆ ಬೆಳೆ ಸಿಗುತ್ತೆ, ಅದು ಒಮ್ಮಕ್ಲೆ ಸಿಗಲ್ಲ.
ಹ್ಮ್ ಹ್ಮ್
ಅಂದರೆ ಎಲ್ಲರ್ಕಿಂತ ಹೆಚ್ಚಿಗೆ ದುಡ್ಡು ಬರುತ್ತೆ ನಮಗೆ, ನಿಧಾನಕ್ಕೆ ಬರುತ್ತೆ.
ಹ್ಮ್ ಹ್ಮ್ ಹ್ಮ್. ನಿಧಾನಕ್ಕೆ. ಹಾಂ ಹಾಂ, ಅಂದರೆ ಅವರಿಗೆ.
ಅವರಿಗೆ ಒಂದೇ ಪಟ್ಟಿಗೆ ದುಡ್ಡು ಬರಲ್ಲ.
ಹ್ಮ್ ಹ್ಮ್
ನಮಗೆ ಒಂದು ಎಕರೆಗೆ ನಮಗೆ ಒಂದು 80,000 80ರಿಂದ 1 ಲಕ್ಷ ರೂಪಾಯಿವರೆಗೆ ಆಗುತ್ತೆ.
ಹ್ಮ್
ನಮಗೆ ಒಂದು 20-25 ಸಾವಿರ ಬೇಡ, ನಾವು ಮಿಲ್ ಮಾಡಿದ್ದು ಎಲ್ಲ ಖರ್ಚು ತೆಗೆದ್ರು ನಮಗೆ 30ರಿಂದ 35 ಸಾವಿರ ಖರ್ಚಾಗುತ್ತೆ.
ಹ್ಮ್ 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 ಹ್ಮ್.
ನಮಗೊಂದು 65,000 ರೂಪಾಯಿ ದುಡ್ಡು ಉಳಿಯುತ್ತೆ.
ಹೌದು ಹೌದು.
ಅವ್ರಿಗೆ ಯಾರಿಗೂ ಇಷ್ಟು ದುಡ್ಡು ಉಳಿಯೋಲ್ಲ. ಅಂದ್ರೆ ಇಷ್ಟು ನಮ್ಮಷ್ಟು ತಾಳ್ಮೆ ಅವ್ರಿಗೆ ಇರಬೇಕು.
ಹ್ಮ್. ಅಂದ್ರೆ ಖರ್ಚು ಖರ್ಚು ಅಷ್ಟೇ ಮಾಡ್ತಾರೆ ಅವರು, ಈ ವ್ಯರ್ಥ ಖರ್ಚು.
ಅದನ್ನು ಅವ್ರು ಭಾಳ ವ್ಯರ್ಥ ಖರ್ಚು ಮಾಡ್ತಾರೆ ಸರ್.
ಹ್ಮ್ ಹ್ಮ್
ಈಗ 3 ಕ್ವಿಂಟಲ್ ಹಾಕಿದ್ರು ಭತ್ತ ಇಳುವರಿ ಬರುತ್ತೆ ಸರ್, 2.5 ಕ್ವಿಂಟಲ್ ಹಾಕಿದ್ರು ಬರುತ್ತೆ, ಕೆಲವು 4 ಕ್ವಿಂಟಲ್ ತನಕ ಹಾಕ್ತಾರೆ.
ಹ್ಮ್. ಹೌದು. ಹ್ಮ್ ಹ್ಮ್ ಹ್ಮ್
ಅಷ್ಟಕ್ಕಂದ್ರೆ ಅವಶ್ಯಕತೆ ಇರಲ್ಲ ಸರ್. ಅಷ್ಟು ಜಾಸ್ತಿ ಹಾಕೋದ್ರಿಂದ ರೋಗ ಜಾಸ್ತಿ ಆಗುತ್ತೆ.
ಹ್ಮ್ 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 ಹ್ಮ್.
ಈ ಭಾಳ ಉಂಡ್ರೆ ನಮಗೆ ಹೆಂಗೆ ಭೇದಿ ಆಗುತ್ತೆ ಹಂಗೆ ಭೂಮಿಗೂ ಆಗುತ್ತೆ.
ಹೌದು ಹೌದು ಹೌದು.
ಎಷ್ಟು ಬೇಕೋ ಅಷ್ಟು ಕೊಡೋಲ್ಲ, ಹೆಚ್ಚಿಗೆ ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್.
ಹೆಚ್ಚಿಗೆ ಕೊಟ್ಟು ಭೂಮಿನ ಹಾಳು ಮಾಡ್ತಾರೆ, ಇಳುವರಿನೂ ಕಮ್ಮಿ ತಗೊಂತಾರೆ, ಮತ್ತು ಔಷಧಿ ಅದಕ್ಕೆ ಹೆಚ್ಚಿಗೆ ಹೊಡಿತಾರೆ, ಅದು ಜಾಸ್ತಿ ಆಗುತ್ತೆ.
ಖರ್ಚನ್ನು ಜಾಸ್ತಿ ಆಗುತ್ತೆ. ಹ್ಮ್ ಹ್ಮ್
ಹಂಗಾಗಿ ಮನುಷ್ಯನಿಗೆ ರೋಗಗಳು ಹೆಚ್ಚಿಗೆ ಆಗ್ತಾಯಿದ್ದಾವೆ ಸರ್.
ಹ್ಮ್
ಅದರಿಂದ ಸ್ವಲ್ಪ ಕಡಿಮೆ ಮಾಡಲಿ ಅಂತೇಳಿ ಅವರಲ್ಲಿ ಕೇಳ್ಕೊತೀನಿ ಸರ್.
ಹ್ಮ್. ಆಮೇಲೆ ಈಗ ಮಾರುಕಟ್ಟೆ ವ್ಯವಸ್ಥೆ ಯಾವ ತರ ಮಾಡ್ಕೊಂಡಿದ್ರಿ? ಯಾಕಂದ್ರೆ ಭತ್ತ ಈಗ ನೀವು ಹೇಳ್ತಾ ಇದ್ದೀರಿ, ನೀವೇ ಸ್ವಂತ ಅಕ್ಕಿ ಮಾಡಿಸಿ ಅದನ್ನ ಮೌಲ್ಯವರ್ಧನೆ ಮಾಡಿ ನಿಮ್ಮದೇ ಆದಂತಹ ಒಂದು ಬ್ರ್ಯಾಂಡ್ನಲ್ಲಿ ಮಾರಾಟದ ಒಂದು ವ್ಯವಸ್ಥೆ ಮಾಡಿದ್ದೀರಿ. ಇದು ಯಾವ ರೀತಿನ ಅಂತ ಸ್ವಲ್ಪ ಹೇಳಿ.
ಸರ್, ಇದು ಭತ್ತ ನಾನು ಮೌಲ್ಯವರ್ಧನೆ ಮಾಡಿ ಮಾರ್ತಾನೆ ಅಂದರೆ ಒಂದು 6 ತಿಂಗಳು ಹಳೆ ಮಾಡಿ ಭತ್ತನ ಇಟ್ಟು ಆಮೇಲೆ ಅಕ್ಕಿ ಹಾಕಿಸಿ ಅದನ್ನು ಒಂದು ನೇಗಿಲ ಯೋಗಿ ಅಂತ ಒಂದು ಬ್ರ್ಯಾಂಡ್ ಮಾಡ್ಯಾನ ಸರ್.
ಹ್ಮ್. ಮಾಡಿದ್ದೀರಿ.
ಆ ಮುಖಾಂತರ ನೇರವಾಗಿ ಗ್ರಾಹಕರಿಗೆ ಕೊಡ್ತಾನೆ ಸರ್.
ಹ್ಮ್
ಮತ್ತು ಮಧ್ಯವರ್ತಿಗೆ ಯಾರಿಗೂ ಕೊಡೋಲ್ಲ ಸರ್.
ಹ್ಮ್ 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 ಹ್ಮ್
ಯಾರಿಗೆ ಒಂದು ಪ್ಯಾಕೆಟ್ ಅಥವಾ 2 ಪ್ಯಾಕೆಟ್ ಬೇಕಂದ್ರೆ ದಾವಣಗೆರೆ, ಬೆಂಗಳೂರು ವೇರಲ್ಲಿಗೆ ಹಾಕಿ ಅವ್ರು ನೇರವಾಗಿ ಮುಟ್ಟಿಸ್ತಾನೆ.
ಹ್ಮ್ ಹ್ಮ್.
ಅವ್ರು ನಮಗೆ ಅಮೌಂಟ ಫೋನ್ಪೇ ಮುಖಾಂತರ ಕೊಡ್ತಾರೆ ಸರ್.
ಹಾ, ಕಳಿಸ್ತಾರೆ. ಹ್ಮ್ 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 ಹ್ಮ್
ಅದರಿಂದ ನೇರವಾಗಿ ನಾನೇ ಮಾರ್ಕೆಟಿಂಗ್ ಮಾಡ್ತೇನೆ ಸರ್.
ಹ್ಮ್ ಹ್ಮ್.
ಫಸ್ಟಿಗೆ ಒಂದು ಸ್ವಲ್ಪ ಕಷ್ಟ ಆಯ್ತು, ಈಗ ಜನಕ್ಕೂ ಸ್ವಲ್ಪ ತಿಳುವಳಿಕೆ ಬಂದಿದೆ, ಒಳ್ಳೆ ಆಹಾರ ಉಣ್ಬೇಕು ಅನ್ನೋದು.
ತಿಳುವಳಿಕೆ ಬಂದಿದೆ. ಹ್ಮ್.
ಏಕೆಂದರೆ ಒಂದು ಆಸ್ಪತ್ರೆಗೆ ಹೋದ್ರೆ 5,000 6,000 ಕೊಟ್ಟು ಬರ್ತಾರೆ.
ಹೌದು ಹೌದು, ಅದನ್ನೇ.
ಆಹಾರಕ್ಕೋಸ್ಕರ ಯಾಕೆ ಇಷ್ಟು ಮಾಡಬೇಕು ಅನ್ನೋದು ಭಾಳ ಜನ ತಿಳುವಳಿಕೆಸ್ತರು ಭಾಳ ಇರೋದ್ರಿಂದ ನಮಗೀಗ ಅಷ್ಟೇನು ಸಮಸ್ಯೆ ಆಗ್ತಿಲ್ಲ ಸರ್.
ಹ್ಮ್ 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 ಹ್ಮ್.
ಹೋಗ್ತಾಯಿದೆ, ಅಕ್ಕಿ ತಗೊತ ಇದ್ದಾರೆ.
ಹೇಗೆ ಈಗ?
ಆಮೇಲೆ ನಾವು ಪ್ರಾಮಾಣಿಕವಾಗಿ ಕೊಡ್ತೇವೆ ಸರ್. ರೇಟ್ ಜಾಸ್ತಿ 100 ರೂಪಾಯಿ ಕೆಜಿ ಕೊಡ್ತೇವೆ, ಅಷ್ಟೇ ಪ್ರಾಮಾಣಿಕವಾಗಿ ಕೆಲಸ ಮಾಡಿಕೊಡ್ತೇವೆ ಸರ್.
ಹ್ಮ್.
ಅದು ಹಂಗಾಗಿ ನಮಗೆ ಇದು ಬಂದು ತಗೊಂಡು ಹೋಗ್ತದೆ ಸರ್.
ಹೌದು ಹೌದು. ಹ್ಮ್. ಈಗ ಹೇಗೆ ಬೇಡಿಕೆ ಮೇಲೆ ಇದು ಮಾಡ್ತೀರಾ, ಇಲ್ಲ ತಾವೇ ಉತ್ಪಾದನೆ ಮಾಡಿ ಅದನ್ನ ಯಾವ ರೀತಿಯಿಂದ ಹೇಳಿ?
ಸರ್
ಯಾಕಂದ್ರೆ ಇದಕ್ಕೇನು ಇದೇನು ಸಮಸ್ಯೆ ಆಗಲ್ಲ, ಜಾಸ್ತಿ ಉತ್ಪಾದನೆ ಮಾಡಿದ್ರೆ ಏನು ಸಮಸ್ಯೆ ಇಲ್ಲ.
ಸಮಸ್ಯೆ ಅದು ನಮ್ಮದು 3.5 ಎಕರೆ ಇದೆ ಸರ್ ಹೊಲ.
ಹಾ. ಹ್ಮ್ ಹ್ಮ್.
ಅಷ್ಟು ಭತ್ತ ಬೆಳಿತೇನೆ, ಅಷ್ಟು ಮಾರ್ಕೆಟಿಂಗ್ ಸಿಗುತ್ತೆ ಸರ್. ಸ್ವಲ್ಪ ಇನ್ನು ಹೆಚ್ಚಿಗೆ ಆಗ್ತಾಯಿದೆ.
ಸಿಗುತ್ತೆ. ಹ್ಮ್
ಹೆಚ್ಚಿಗೆ ಆದರೆ ಇನ್ನೂ ಬೇರೆ ರೈತ್ರಿಗೆ ಹೇಳಿ ಸ್ವಲ್ಪ ಹೆಚ್ಚಿಗೆ ಬೆಳೆಯೋಕ್ಕೆ ವ್ಯವಸ್ಥೆ ಮಾಡ್ಕೊಳ್ಳೋಣ ಅಂತ ಅದೇನೆ ಸರ್.
ಹ್ಮ್.
ಇನ್ನು ಒಟ್ಟು ಶುದ್ಧವಾದ ಆಹಾರ ಕೊಡಬೇಕು ಅನ್ನೋದು ನಮ್ಮ ಉದ್ದೇಶ ಸರ್ ಅಷ್ಟೇ.
ಹಾ ಹಾ ಈ ಹಿಂಗಾರಿನಲ್ಲಿ ಈಗ ಇದೇ ಭತ್ತನೇ ತಗೊಳ್ತೀರಾ ಬೆಳೆ?
ಹಾಂ, ಬೆಳೆ ಸರ್, ಹಿಂಗಾರಿನೂ ನಾವು RNR ಭತ್ತನೇ ಮಾಡ್ತೇವೆ, ಮುಂಗಾರಿನೂ RNR ಭತ್ತನೇ ಮಾಡ್ತೇವೆ.
ಹಿಂಗಾರಿನಲ್ಲಿ ಯಾವ ಯಾವ ಬೆಳೆ ತಗೊಳ್ತೀರಿ? ಹ್ಮ್ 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 ಹ್ಮ್
ಎರಡು ಬೆಳೆ ನಾವು ಭದ್ರ ನೀರು ಇರೋದ್ರಿಂದ ನಮಗೆ ಎರಡು ಬೆಳೆ ಭತ್ತ ಬೆಳೆಯೋಕೆ ಅವಕಾಶ ಇದೆ. ಹಾಗೆ ಎರಡು ಬೆಳೆನೂ ನಾವು ಭತ್ತನೇ ಮಾಡ್ತೇವೆ ಸರ್, ಭತ್ತನೇ ಸರ್.
ಹ್ಮ್ ಭತ್ತನೇ. ಹಾ ಹಾ. ಸೊ ನೀರಿನ ಸಮಸ್ಯೆ ಇಲ್ಲ.
ನೀರಿಂದ ಏನು ಸಮಸ್ಯೆ ಇಲ್ಲ. ಭದ್ರಾ ಡ್ಯಾಮ್ ತುಂಬಲಿದ್ರೆ ಸಮಸ್ಯೆ ಆಗುತ್ತೆ ಸರ್.
ಹ್ಮ್.
ಭದ್ರಾ ಡ್ಯಾಮ್ ತುಂಬಿದರೆ ನಮಗೇನು ಸಮಸ್ಯೆ ಇಲ್ಲ, ನೀರಾಗುತ್ತೆ ಸರ್.
ಈ ವರ್ಷ ಸ್ವಲ್ಪ ಮಳೆ ಜಾಸ್ತಿ ಅಂತೀರಾ?
ಹಾಂ, ತುಂಬ ಜಾಸ್ತಿ ಆಗಿದೆ.
ಹಾ.
ತೋಟಗಾರಿಕೆ ಬೆಳೆಗೆ ಒಂದು ಸ್ವಲ್ಪ ಹೊರ್ತಾಗಿದೆ ಸರ್.
ಓಕೆ. ಹಾ.
ಸ್ವಲ್ಪ ತೋಟಗಾರಿಕೆ ಬೆಳೆಗೆ ಇನ್ನು
ಆದ್ರೆ ಈ ಕೃಷಿ ಬೆಳೆಗಳಿಗೆ ಹೊಡೆತ ಬಿದ್ದಿದೆ.
ಕೃಷಿ ಬೆಳೆಗೆ ಸ್ವಲ್ಪ ಜಾಸ್ತಿಯಾಗಿ ಕೆಲವು ಸತ್ತಿದ್ದವು.
ಹ್ಮ್
ಒಟ್ಟು ಜಾಸ್ತಿ ಆದರೂ ಕಷ್ಟ ಸರ್, ಕಡಿಮೆ ಆದರೂ ಕಷ್ಟ.
ಹ್ಮ್ ಹ್ಮ್.
ಅಂದರೆ ಈ ಸರಿ ಅತಿ ಹೆಚ್ಚು ಆಗ್ಬಿಟ್ಟಿದೆ.
ಹೌದು ಹೌದು ಹೌದು.
ಹಂಗಾಗಿ ಒಂದು ಸ್ವಲ್ಪ ಇಳುವರಿ ಮೇಲೆ ಸ್ವಲ್ಪ ಕುಂಠಿತ ಆಗ್ಬೋದು ಸರ್.
ಹ್ಮ್ ಹ್ಮ್. ಜೊತೆಗೀಗ ನಾನು ನಿಮ್ಮ ಒಂದು ಸ್ಟೇಟಸ್ ನೋಡಿದ್ದೆ, ಎಲ್ಲಂದ್ರೆ ಯಾಕಂದ್ರೆ ತೋಟದಲ್ಲಿ ಫುಲ್ ನೀರು ನುಗ್ಕೊಂಡಿದ್ದು ಒಂದು ಇದು ಹಾಕಿದ್ರಿ ನೀವು ಸ್ಟೇಟಸ್ ಅಲ್ಲಿ.
ಹೌದೌದು ಹೌದೌದು
ಇದರಿಂದ ಏನಾದರೂ ಸಮಸ್ಯೆ ಆಯ್ತಾ ನಿಮಗೆ?
ಸರ್, ಇದು ನಮ್ಮ ತೋಟ ಹಳದರ್ಗಿರೋದ್ರಿಂದ ಈ ಹಳ್ಳ ನುಗ್ಗಿಬಿಡುತ್ತೆ.
ಹ್ಮ್
ನಮ್ಮದು ಸುಮಾರು ಕೋಕ ಇದೆ, ಅದು ಒಂದು ಅರ್ಧ ಅಡಿ ಎಲೆ ಬಿದ್ದಿರುತ್ತೆ.
ಹ್ಮ್ ಹ್ಮ್ ಹ್ಮ್.
ಕೈ ತೆಗೆದ್ರೆ ಒಂದು ಇಡೀ ಗಂಟೆ ಗೊಬ್ಬರ ಸಿಗುತ್ತೆ.
ಗೊಬ್ಬರ ಸಿಗ್ತಾ?
ಗೊಬ್ಬರ ಅದು ಹಳ್ಳ ಬಂದಾಗ ಎತ್ಕೊಂಡು ಹೋಗ್ಬಿಡುತ್ತೆ.
ಹ್ಮ್. ಓ, ಅಂದ್ರೆ ಫಲವತ್ತ ಮಣ್ಣು ಕೊಚ್ಕೊಂಡು ಹೋಯ್ತು.
ಅದು ಒಂದೊಂದು ಫಲವತ್ತಾದ ಮಣ್ಣೇ ಕೊಚ್ಕೊಂಡು ಹೋಗ್ಬಿಡುತ್ತೆ ಸರ್.
ಹ್ಮ್ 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 ಹ್ಮ್.
ಅದೊಂದು ಬೇಜಾರು ಸರ್. ಏನು ಮಾಡೋಕ್ಕಲ್ಲ, ಪ್ರಕೃತಿಗೆ
ಹೌದು, ಪ್ರಕೃತಿ ಮುಂದೆ ಯಾರು ಏನು ಮಾಡೋಕ್ಕಾಗಲ್ಲ.
ರೈತರು ಹೋರಾಟ ಮಾಡಲೇಬೇಕಾದ್ರೆ ವಿರುದ್ಧ ಏನು ಮಾಡೋಂಗಿಲ್ಲ ಸರ್.
ಹ್ಮ್ ಹ್ಮ್.
ಆದರೂ ಒಂದು ತೃಪ್ತಿ ಅಂದರೆ ಎಷ್ಟೇ ಕಷ್ಟ ಬಂದರೂ ನಾನು ಈ ಸಾವಯವ ಬಿಟ್ಟು ಬೇರೆದಕ್ಕೆ ಹೋಗಲ್ಲ ಅನ್ನೋದು ನನಗೆ ಆತ್ಮ ತೃಪ್ತಿ ಇದೆ.
ಹಾ.
ಇನ್ನು ನಾನಲ್ದೇ ಇನ್ನಿದ್ದರಿಗೂ ಕೂಡ ನಾನು ಫಸ್ಟ್ ನಮ್ಮ ಭೂಮಿ ಉಳ್ಸೋಣ ಅನ್ನೋ ಕಡೆಗೆ ಯೋಚನೆ ಮಾಡ್ತೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಈ ನಿಮ್ಮ ಒಂದು ಸಾಧನೆಗೆ ಬಂದ ಪ್ರಶಸ್ತಿ ಮತ್ತೆ ಸನ್ಮಾನ ಮತ್ತೆ ಇದರ ಒಂದು ಕೀರ್ತಿಯ ಬಗ್ಗೆ ಸ್ವಲ್ಪ ಹೇಳ್ತೀರಾ?
ಮೊದಲನೇದಾಗಿ ನನಗೆ ಜಿಲ್ಲಾ ಪ್ರಶಸ್ತಿ ಬಂದೈತಿ, ತಾಲೂಕು ಪ್ರಶಸ್ತಿ, ಇದ್ರದ್ದು ಶಿವಮೊಗ್ಗ ಯೂನಿವರ್ಸಿಟಿಯಿಂದ ಒಂದು ಪ್ರಗತಿಪರ ರೈತರು ಅಂತ, ಸಾವಯವ ಪ್ರಗತಿಪರ ರೈತರು ಅಂತ ಪ್ರಶಸ್ತಿ ಬಂದೈತೆ.
ಹ್ಮ್ ಹ್ಮ್
ಆಮೇಲೆ ಇದು ರಾಜ್ಯ ಸರ್ಕಾರದಿಂದ ಉದಯೋನ್ಮುಖ ಕೃಷಿ ಪಂಡಿತ್ ಪ್ರಶಸ್ತಿ ಬಂದಿದೆ.
ಹ್ಮ್ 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 ಹ್ಮ್.
ಹಲವಾರು ಈ ತರಳಬಾಳು ಕೃಷಿ ವಿಜ್ಞಾನ ಕೇಂದ್ರದಿಂದ ನನಗೆ ಡೆಲ್ಲಿಗೆ ಕಳಿಸಿದ್ರು ಒಂದು ಸರಿ, ನನ್ನ ಪ್ರಧಾನಮಂತ್ರಿ ಪ್ರೋಗ್ರಾಮಿಗೆ ಕಳಿಸಿದ್ರು.
ಹಾ ಹಾ. ಹ್ಮ್ ಹ್ಮ್ ಹ್ಮ್
ನನ್ನ ಇದನ್ನು ನೋಡಿ, ನಾನು ಸಾವಯವ ಮಾಡಿದ್ದು ನೋಡಿ ನನಗೆ ಒಂದು ಅವಕಾಶ ಮಾಡಿಕೊಟ್ರು, ಅಲ್ಲಿಯೂ ಕೂಡ ಕಳಿಸಿದ್ರು.
ಹ್ಮ್ ಹ್ಮ್.
ಭತ್ತದಲ್ಲಿ ನೀರು ನಿರ್ವಹಣೆ, ನೀರು ಕಡಿಮೆ ನೀರಿನಲ್ಲಿ ಭತ್ತ ಬೆಳಿಬೇಕು ಅನ್ನೋದನ್ನ ಒಂದು ಅದೇ TKVK Davanagere Mallikarjun ಅಂತ ಇದ್ದಾರೆ ಸರ್, ಬೇಸಾಯ ತಜ್ಞರು.
ಹಾ ಹಾ ಹಾ. ಕಡಿಮೆ. ಹ್ಮ್ ಹ್ಮ್. ಹೌದು, ವಿಜ್ಞಾನಿಗಳು. ಹೌದು. ಹ್ಮ್
ಅವರು ಸಲಹೆ ಮೇರೆಗೆ ನಾವು ಒಣಗಿಸೋದು ಮತ್ತು ನೀರು ಬಿಡೋ ಪದ್ಧತಿ, ಅಂದರೆ ಪೈಪ್ ಇಟ್ಟು ಆ ಪೈಪ್ನಾಗ ಪೈಪಿನ ಇಷ್ಟು 15 ಸೆಂಟಿಮೀಟ್ರನ್ನ ಕೆಳಗಿದ್ದ ನೀರು ಮಾತ್ರ ಬಿಡಬೇಕು, ಇಲ್ಲದ್ರೆ ಬಿಡೋಂಗಿಲ್ಲ ಸರ್.
ಹ್ಮ್ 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 ಹ್ಮ್
ಆ ಟೈಪ್ ಅದನ್ನು ಕೂಡ ಅಳವಡಿಸ್ಕೊಂಡು ಅವ್ರ ಮಾರ್ಗದರ್ಶನದಲ್ಲಿ, ಮಲ್ಲಿಕಾರ್ಜುನ್ ಅವರ ಮಾರ್ಗದರ್ಶನದಲ್ಲಿ ಅದನ್ನು ಒಂದು ಮಾಡಿದ್ದೇವೆ.
ಹ್ಮ್ ಹ್ಮ್
ಅದರಿಂದನೂ ಇದು ಜಾಸ್ತಿ ಆಗೈತಲ್ಲ ಸರ್, ಹೀಟ್ ಜಾಸ್ತಿ ಆಗೈತಲ್ಲ ಭತ್ತ ನೀರು ಕಡಿಮೆ ಮಾಡಿ ನೀರು ಬಿಡೋದ್ರಿಂದ ಒಂದು ಸ್ವಲ್ಪ ವಾತಾವರಣದಲ್ಲಿ ಕೋಲ್ಡು ಇದು ಆಗುತ್ತೆ, ಭೂಮಿ ಫಲವತ್ತತೆಯೂ ಸ್ವಲ್ಪ ಹೆಚ್ಚಾಗುತ್ತೆ ಅಂತ ಅಂದ್ಕೊಂಡು ಅದನ್ನು ಮಾಡ್ತಾಯಿದ್ದೇವೆ ಸರ್.
ಹಾ, ಹೌದು ಹೌದು. ಹ್ಮ್ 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 ಅದು ಮಾಡ್ತಾ ಇದ್ದೀರಾ?
ಅವ್ರ ಸಲಹೆ ಮೇರೆಗೆ. ಹ್ಞೂ ಸರ್.
ಈ ಎಷ್ಟು ವರ್ಷದಿಂದ ಅದು?
ಅದು ಈಗ ಮೂರನೇ ಬೆಳೆ ಮಾಡ್ತಾಯಿದ್ದೇವೆ ಸರ್. ಮೂರನೇ ಬೆಳೆ ಉತ್ತಮ ಅನ್ನಿಸ್ತದೆ ಸರ್.
ಹೇಗೆ ಅನಿಸ್ತಾ ಇದೆ ನಿಮಗೆ? ಹಾ.
ಫಸ್ಟಿಗೆ ನಮಗೆ ಮಲ್ಲಿಕಾರ್ಜುನ ಸರ್ ಒಂದು ನನ್ನೊಬ್ಬನ ಹತ್ರ ಮಾಡಿಸಿದ್ರು.
ಹ್ಮ್
ಈ ಹೋದ ಸರಿ ಸ್ವಲ್ಪ 4-5 ಜನ ಮಾಡಿಸಿದ್ರು, ಈ ಸರಿ ಒಂದು 25 ಜನಕ್ಕೆ ಮಾಡಿಸಿದ್ದಾರೆ ಸರ್ ಬಂದು.
ಹಾ ಹಾ ಹಾ.
ಅದು ಕೂಡ ಒಳ್ಳೆ ನಮ್ಮ ಭಾಗದಲ್ಲಿ ನಮ್ಮೂರಲ್ಲೇ ಮಾಡಿಸಿದ್ದಾರೆ ಸರ್.
ನಿಮ್ಮ ಭಾಗದಲ್ಲಿ? ಹಾ ಹಾ ಹಾ.
ಅಷ್ಟು ಉತ್ತಮವಾಗಿ ಇದು ಆಗುತ್ತೆ ಸರ್.
ಹ್ಮ್.
ಭತ್ತ ಇಳುವರಿ ಜಾಸ್ತಿ, ಭೂಮಿ ಫಲವತ್ತತೆ ಕಳ್ಕೊಳಲ್ಲ, ಉಳಿಸ್ಕೊಳ್ಳುತ್ತೆ ಅನ್ನೋ ಉದ್ದೇಶಕ್ಕೆ ಅದನ್ನು ಮಾಡ್ತಾಯಿದ್ದೇವೆ ಸರ್.
ಹೌದು ಹೌದು. ಹ್ಮ್ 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 ಹ್ಮ್. ಇದ್ರ ಬಗ್ಗೆ ಮತ್ತೆ ನಿಮ್ಮ ಅಭಿಪ್ರಾಯ ಏನಂತೀರಾ? ಈಗ ನೀವು ಈ ಒಂದು ಒಣಗಿಸೋದು ಮತ್ತೆ ನೀರು ಬಿಡೋದು ಈ ಒಂದು ಪದ್ಧತಿ ಏನಿದೆಯಲ್ಲ, ಪೈಪ್ ಅಳವಡಿಸ್ಕೊಂಡ್ಬಿಟ್ಟು, PVC pipe ಅಳವಡಿಸ್ಕೊಂಡ್ಬಿಟ್ಟು, ಇದ್ರ ಬಗ್ಗೆ ನಿಮ್ಗೆ ಏನು ಅನಿಸ್ತದೆ ಒಟ್ಟಾರೆ? ಇದ್ರ ಲಾಭ ಅಂತಂತ ಹೇಳೋದಾದ್ರೆ ಮತ್ತೆ ಅನಾನುಕೂಲ ಅಂತಂತ ಹೇಳೋದಾದ್ರೆ ಏನ್ ಹೇಳ್ತೀರಿ?
ಸರ್, ಇದನ್ನು ಮಲ್ಲಿಕಾರ್ಜುನ್ ಸರ್ ಹೇಳಿದ್ದು ಅದನ್ನೇ ಸರ್. 30% 35% ನೀರು ಉಳಿಸ್ಬೋದು ಅಂದರೆ ಅಲ್ಲಿಗೆ 35% ನೀರು ಉಳಿಸ್ದಂಗೆ ಆಯ್ತು ನಾವು.
ಹ್ಮ್. ಹೌದು ಹೌದು.
ಆಮೇಲೆ ಭೂಮಿ ಫಲವತ್ತತೆ ಹಾಳಾಗುತ್ತೆ, ನೀರು ನಿಂತು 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 ಹಾಳಾಗುತ್ತೆ. ನೀವು ಒಣಗಿ ನೀರು ಬಿಟ್ಟರೆ ಭೂಮಿ ಹಾಳಾಗಲ್ಲ, ಅದು ಒಂದು ಲಾಭ.
ಹ್ಮ್. ಹೌದು ಹೌದು. ಹ್ಮ್ ಹ್ಮ್ ಹ್ಮ್.
ಆಮೇಲೆ ನೀರು ಉಳಿಸೋದು ಒಂದು ಲಾಭ, ಎರಡು ಲಾಭ. ಮತ್ತು ಇಳುವರಿನೂ ಕೂಡ ಹೆಚ್ಚಿಗೆ ಆಗುತ್ತೆ ಸರ್.
ಹೆಚ್ಚಿಗೆ ಆಗ್ತದೆ.
ಅಲ್ಲಿಗೆ ಮೂರು ಲಾಭ ಆಗುತ್ತೆ.
ಹ್ಮ್.
ಹಾಗಾಗಿ ಇದು ಎಲ್ಲ ರೈತರು ಮಾಡೋದು ಉತ್ತಮ ಅಂತ ನನ್ನ ಅಭಿಪ್ರಾಯ ಸರ್.
ಉತ್ತಮ ಅಂತ ಹೇಳ್ತೀರಾ. ಖರ್ಚು ವೆಚ್ಚಕ್ಕೆ ಬಂದ್ರೆ ಏನ್ ಹೇಳ್ತೀರಾ? ಇದ್ರ ಬಗ್ಗೆ ಏನಾದರೂ ಪುಸ್ತಕ ಬರ್ದಿರ್ತೀರೋ ಅಥವಾ ಅಂದಾಜು ಮೇಲೆನಾ?
ನಮ್ಮದು ಒಂದು ಎಕರೆಗೆ 20,000 ರಿಂದ 22,000 ಖರ್ಚು ಬರುತ್ತೆ ಸರ್.
ಹಾ ಹಾ ಹಾ. ಹ್ಮ್
ಒಂದು ಎಕರೆ ಭತ್ತ ನಾನು ಮೌಲ್ಯವರ್ಧನೆ ಮಾರಿದರೆ ಒಂದು ಎಕರೆಗೆ ನಂದು 60,000 ರಿಂದ 65,000 ಉಳಿಯುತ್ತೆ ಸರ್.
ಹ್ಮ್
ಖರ್ಚು ವೆಚ್ಚ ತೆಗೆದು ಒಂದು 30,000 ರಿಂದ 35,000 ಖರ್ಚು ಬರುತ್ತೆ.
ಹ್ಮ್ ಹ್ಮ್ ಹ್ಮ್. ಓಕೆ.
ಅಂದರೆ ಮಿಲ್ ಮಾಡಿ ಮತ್ತು ಚೀಲ ತಂದು ತೂಕ ಮಾಡಿ ಮತ್ತು ಅವ್ರಿಗೆ ಮುಟ್ಸೋ ಅಷ್ಟೊತ್ತಿಗೆ ನಾನು 35ರ ಮೇಲೆ ಬರುತ್ತೆ ಸರ್.
ಹೌದು. ಹ್ಮ್ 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 ಹ್ಮ್
ಒಂದು 60,000 ರಿಂದ 65,000 ಉಳಿಯುತ್ತೆ ಸರ್. ಅಂದ್ರೆ ಒಂದು 20 ಚೀಲ ಆದ್ರೂ ನನಗೆ 10 ಕ್ವಿಂಟಲ್ ಅಕ್ಕಿ ಬರುತ್ತೆ ಸರ್.
ಹ್ಮ್ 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 ಹ್ಮ್
10 ಕ್ವಿಂಟಲ್ ಅಕ್ಕಿ ಬಂದರೆ 1 ಲಕ್ಷ ರೂಪಾಯಿ ಆಗುತ್ತೆ ಸರ್, 100 ರೂಪಾಯಿ ಕೆಜಿ ಹಂಗೆ.
ಹ್ಮ್ ಹ್ಮ್
ಅದು ನಾನು ಹಾಕ್ಸೋದು, ಮಿಲ್ ಹಾಕ್ಸೋದು, ಮತ್ತು ಪ್ಯಾಕೆಟ್ ಮಾಡೋದು, ಪ್ಯಾಕೆಟ್ ಮಾಡಿಸೋದು, ಪ್ಯಾಕೆಟ್ ತರೋದು, ಮತ್ತು ನೇರವಾಗಿ ಗ್ರಾಹಕ್ರಿಗೆ ಕೊಡೋದ್ರಿಂದ, ನಾನೇ ಕೊಡೋದ್ರಿಂದ ಆ ಖರ್ಚು ಬರುತ್ತೆ ಸರ್.
ಹ್ಮ್ ಹ್ಮ್
ಒಂದು ಸುಮಾರು 35%, 35-40% ಹೋಗುತ್ತೆ ಸರ್.
ಹ್ಮ್ ಹ್ಮ್
60ರಿಂದ 65% ನನಗೆ ಉಳಿಯುತ್ತೆ. 1 ಲಕ್ಷದಾಗ 60ರಿಂದ 65 ಲಕ್ಷ ಉಳಿಯುತ್ತೆ ಸರ್.
ಹ್ಮ್. ಒಟ್ಟಾರೆಯಾಗಿ ಏನ್ ಅನಿಸ್ತದೆ ಕೃಷಿ ಬದುಕು? ಇದು ನೆಮ್ಮದಿ ಬದುಕು ಅನ್ಸುತ್ತಾ ಅಥವಾ ರಾಸಾಯನಿಕ ಒಂದು ಭರಾಟೆಯಲ್ಲಿ ರಾಸಾಯನಿಕ ಮಾಡೋರಿಗೆ ಇದು ಒಂದ್ ಸ್ವಲ್ಪ ಭಾರ ಅನ್ಸುತ್ತಾ, ಹೇಗೆ?
ಸರಿ, ಮನುಷ್ಯನಿಗೆ ತೃಪ್ತಿ ಅನ್ನೋದಿದ್ರೆ ಇದ್ರಾಗ ನೆಮ್ಮದಿಯಾಗಿದ್ದಾವೆ, ನೆಮ್ಮದಿಯಾಗಿ ಇರ್ಬೋದು ಸರ್.
ಹ್ಮ್. ಹೌದು ಹೌದು.
ರೈತರು ನಾವು ಹೆಂಗೆ ಅದನ್ನ ತಗೊಂತಾವ ಹಂಗೆ ಯಾರೋ ದೊಡ್ಡ ಕಾರ್ನೌಕರ ಅಂತೇಳಿ ಅದನ್ನು ಇದು ಪಟ್ಟರೆ ಅನುಸರಿಸಂಗಿಲ್ಲ.
ಹ್ಮ್. ನಾವು ಅನುಸರಿಸೋ ಹಾಗಿಲ್ಲ. ಹಾ.
ನಾವು ನೆಮ್ಮದಿಯಾಗಿರ್ಬೇಕು.
ಹ್ಮ್
ದುಡ್ಡು ಕೆಲವ್ರ ಹತ್ರ ದುಡ್ಡು ಇರುತ್ತೆ, ನೆಮ್ಮದಿ ಇರಲ್ಲ.
ಹ್ಮ್.
ರೈತರ ಹತ್ರ ನೆಮ್ಮದಿ ಇರ್ಬೇಕು ಅಂದರೆ, ನೆಮ್ಮದಿಯಾಗಿರ್ಬೇಕು ಅಂದರೆ ನಾವು ಕೆಲಸ, ನಮ್ಮ ಕೆಲಸ ನಾವು ಮಾಡ್ಕೊಂಡು ನೆಮ್ಮದಿ ಇರೋಕ್ಕೆ ರೈತರಿಗೆ ಏನೂ ತೊಂದರೆ ಇಲ್ಲ ಸರ್.
ಏನೂ ತೊಂದರೆ ಇಲ್ಲ.
ಅವ್ರಿಗೊಂದು 4 ಎಕರೆ ಅಥವಾ 3 ಎಕರೆ ಜಮೀನು ಇದ್ದರೆ ನೆಮ್ಮದಿಯಾಗಿ ಜೀವನ ಮಾಡೋಕ್ಕೆ ಏನು ತೊಂದರೆ ಇಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಪ್ರಾಮಾಣಿಕವಾಗಿ ಮಾಡ್ಕೊತ ಹೋಗ್ಬೇಕು, ನೆಮ್ಮದಿಯಾಗಿ ಇರ್ಬೋದು ಸರ್.
ಹ್ಮ್ ಹ್ಮ್.
ಏನು ತೊಂದರೆ ಇಲ್ಲ ಸರ್.
ಈಗ ಹೆಚ್ಚಿನ ಒಂದು ಮಾಹಿತಿ ಪಡೆಯುವುದಾದರೆ ತಮ್ಮ ದೂರವಾಣಿ ಸಂಖ್ಯೆ ಕೊಡಿ. ಅಂದರೆ ನೀವು ಯಾವ ಸಾವಯವ ಕ್ರಮದಲ್ಲಿ ಭತ್ತ ಬೆಳೀತಾ ಇದ್ದೀರಾ, ಮಾರಾಟದ ವ್ಯವಸ್ಥೆ ಕೂಡ ಮಾಡ್ತಾ ಇದ್ದೀರಾ, ಅವರಿಗೇನಾದರೂ ನಿಮ್ಮ ವಸ್ತು ಬೇಕಂತಂತಂದರೆ ಕೇಳುಗರು ನಿಮ್ಮನ್ನು ಸಂಪರ್ಕಿಸುವುದಾದರೆ ಅಥವಾ ನೀವು ಕೃಷಿ ಮಾಡೋ ಒಂದು ವಿಧಾನಗಳನ್ನು ಅವರು ನಿಮ್ಮ ತೋಟಕ್ಕೆ ಬಂದು ವೀಕ್ಷಿಸುವುದಾದರೆ ನಂಬರ್ ಕೊಡಿ ಸರ್ ತಮ್ಮದು.
ಸರ್, ನನ್ನ ನಂಬರು 9538111979. ಈ ನಂಬರಿಗೆ ಕಾಲ್ ಮಾಡಿದರೆ ನಿಮಗೆ ಸಾವಯವ ಅಕ್ಕಿ ಬೇಕು ಅಂದರೂ ಕೊಡ್ತಾನೆ. ಆಮೇಲೆ ಸಾವಯವದಾಗ ಹೆಂಗೆ ಮಾಡೋದು ಅಂತ ಸಲಹೆ ಕೇಳಿದ್ರು, ನೀವು ಯಾವಾಗ ಕೇಳಿದ್ರು ಫೋನ್ ಮಾಡಿದ್ರು ಫೋನು ರಿಸೀವ್ ಮಾಡ್ತಾನೆ. ಬಟ್ ನಮ್ಮ ಹೊಲಕ್ಕೆ ಬರ್ತಾನೆ ಅಂದ್ರೂ ಯಾವಾಗ ಬೇಕಾದರೂ ಬರ್ಬೋದು ನೀವು. ಯಾವಾಗ ಬೇಕಾದರೂ ನೀವೇನು ಇದನ್ನು ಮಾಡೋಂಗಿಲ್ಲ, ಯಾವಾಗ ಬೇಕಾದರೂ ಬರ್ಬೋದು. ನೀವು ಯಾವುದೇ ಫೋನ್ನಾಗೆ ಕೇಳ್ತಾನೆ, ಇಂಥದ್ದು ಮಾಡ್ತೇವೆ ಅಂದರೆ ಫೋನ್ನಾಗೆ ನಾನು ನಿಮ್ಗೆ ಹೇಳಂದ್ರೆ ಹೇಳ್ತಾನೆ, ನಿಮಗೇನು ತೊಂದರೆ ಇಲ್ಲ, ಹೆಂಗಾದ್ರು ಬರ್ಬೋದು. ಯಾರು ಯಾರು ಮಾಡ್ತೇವೆ ಅಂದ್ರೆ ಸಂತೋಷವಾಗಿ ಅವರಿಗೆ ಸಲಹೆ ಸೂಚನೆಯನ್ನು ಯಾವಾಗಲೂ ಕೊಡ್ತಾನೆ ಸರ್, ಖಂಡಿತವಾಗಿ.
ಧನ್ಯವಾದ ರುದ್ರೇಶ್ ಅವರೇ. ಇದುವರೆಗೆ ತಾವು ತಮ್ಮ ಕೃಷಿ ಅಂದರೆ ಯಾಂತ್ರೀಕೃತ ಒಂದು ಪದ್ಧತಿಯಲ್ಲಿ ಭತ್ತದ ನಾಟಿ, ಅದು ವಿಶೇಷವಾಗಿ ಟ್ರೇ ಮುಖಾಂತರ ತಾವು ಏನು ಏರು ಮಡಿಗಳು ಜಮೀನಿನಲ್ಲಿ ಮಾಡದೇನೆ ಟ್ರೇಯಲ್ಲಿ ನರ್ಸರಿ ಸಸಿಗಳನ್ನು ಬೆಳೆಸ್ಬಿಟ್ಟು ಯಂತ್ರದಿಂದ ತಾವು ಸಾವಯವ ಕ್ರಮದಲ್ಲಿ ಭತ್ತದ ನಾಟಿ ಮಾಡಿ ಇದರ ನಿರ್ವಹಣೆ ಮಾಡಿ ಜೊತೆಗೆ ಮಾರುಕಟ್ಟೆ ವ್ಯವಸ್ಥೆ ಕೂಡ ತಮ್ಮದೇ ಆದಂಥ ಒಂದು ರೀತಿಯಲ್ಲಿ ಕಲ್ಪಿಸಿಕೊಂಡಿದ್ದೀರಾ. ಇದು ಮಾದರಿ, ನಮ್ಮ ಬೇರೆ ರೈತರಿಗೂ ಕೂಡ ಮಾದರಿಯಾಗಿ ತಾವು ಈ ಒಂದು ಜಿಲ್ಲೆಯಲ್ಲಿ ತುಂಬ ಒಳ್ಳೆಯ ಒಂದು ಕೃಷಿ ಮಾಡ್ತಾ ಇದ್ದೀರಾ. ಮುಂದಿನ ದಿನಗಳು ಕೂಡ ತಮಗೆ ಇನ್ನೂ ಹೆಚ್ಚಿನ ಯಶಸ್ಸು ಸಿಗಲಿ ಅಂತಂತ ಹೇಳಿ ನಾವು ನಮ್ಮ ಕೇಂದ್ರದಿಂದ ತಮಗೆ ಹಾರೈಸುತ್ತಾ, ಇದುವರೆಗೆ ತಾವು ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಮಾಹಿತಿ ನೀಡೋದಕ್ಕೆ ಇನ್ನೊಮ್ಮೆ ತಮಗೆ ಭದ್ರಾವತಿ ಆಕಾಶವಾಣಿ ಕೇಂದ್ರದಿಂದ ಧನ್ಯವಾದಗಳನ್ನ ಅರ್ಪಿಸುತ್ತಾ ನಮಸ್ಕಾರ ರುದ್ರೇಶ್ ಅವರೇ.
ನಮಸ್ಕಾರ ಸರ್. ಎಲ್ಲ ಆಕಾಶವಾಣಿ ಭದ್ರಾವತಿ ಕೇಂದ್ರ ಮತ್ತು ತಮಗೂ ತುಂಬ ಹೃದಯದ ಧನ್ಯವಾದಗಳು ಸರ್.
ರೈತ ಬಾಂಧವರೇ ಹಾಗೂ ಕೇಳುಗರೆ, ಪ್ರತಿದಿನ ಸಂಜೆ 6:50ಕ್ಕೆ ಮೂಡಿಬರುವ ಕೃಷಿ ರಂಗ ಕಿಸಾನ್ವಾಣಿ ಕಾರ್ಯಕ್ರಮ ಭದ್ರಾವತಿ ಕೇಂದ್ರದಿಂದ ಯಾವ ರೀತಿಯಾಗಿ ಮೂಡಿ ಬರ್ತಾ ಇದೆ ಮತ್ತು ಈ ಕಾರ್ಯಕ್ರಮದ ಕುರಿತು ನಿಮ್ಮ ಅನಿಸಿಕೆ, ಅಭಿಪ್ರಾಯ, ಸಲಹೆ, ಸೂಚನೆ ಏನಾದರೂ ಇದ್ದಲ್ಲಿ ನಮ್ಮ ವಾಟ್ಸಪ್ ನಂಬರಿಗೆ ಇದನ್ನು ನೀವು ಬರೆದು ತಿಳಿಸಬಹುದು. ನೀವು ಬರೆದು ಕಳಿಸಿದ ಮಾಹಿತಿಯನ್ನು ಅದೇ ಕಾರ್ಯಕ್ರಮದಲ್ಲಿ ಪ್ರಸಾರ ಮಾಡಲಾಗುವುದು. ನಮ್ಮ ವಾಟ್ಸಪ್ ಸಂಖ್ಯೆ ಹೀಗಿದೆ: 9481572600. ಇನ್ನೊಮ್ಮೆ ಕೇಳಿ, 9481572600.